ನಮಸ್ಕಾರ ರೀ ಎಲ್ಲ ರೈತರಿಗೆ. ನಾ ನಿಮ್ಮ ಉತ್ತರ ಕರ್ನಾಟಕದ ಸಣ್ಣ ರೈತ ಪ್ರತಾಪ್ ಮಾತಾಡತ್ತೇನೆ ರೀ. ಸೊ ಭಾಳಷ್ಟು ಜನ ವೇಟ್ ಮಾಡತ್ತೀರಿ ಈ ವಿಡಿಯೋ ಸಲುವಾಗಿ ಅನ್ಕೋತೀನಿ. ಯಾಕಂದ್ರೆ ಭಾಳ ಜನ ನಂಗೆ ಕಮೆಂಟ್ ಹಾಕಿರಿ, ಮೆಸೇಜ್ ಹಾಕಿರಿ, ಕಾಲ್ನು ಮಾಡಿರಿ. ದೋನ್ಚೆ ಪಾಸಷ್ಟು ಕಬ್ಬಿನ ಬಗ್ಗೆ ಸ್ಟಾರ್ಟಿಂಗ್ ಹಿಡ್ಕೊಂಡು ಎಂಡ್ ತನಕ ಫರ್ಟಿಲೈಸರ್ನ ನೀವು ಏನೇನು ಯೂಸ್ ಮಾಡಿರಿ ಅಂತ ಸ್ವಲ್ಪ ವಿಡಿಯೋ ಮಾಡಿ ಹೇಳ್ರಿ ಅಂತೇಳಿ. ಸೊ ಈ ವಿಡಿಯೋ ಒಳಗೆ ನಿಮ್ಗೆ ಸ್ಪೆಷಲಿ ದೋನ್ಚೆ ಪಾಸಷ್ಟು ಕಬ್ಬ ಬೆಳೆಸೋರಿಗೆ ನಾನು ಚಾರ್ಟ್ನ ತಂದೇನಿ ರೀ. ನಾ ಏನು ಯೂಸ್ ಮಾಡೇನ್ರಲ್ಲ ಅದ ಚಾರ್ಟನ ಪ್ರಿಪೇರ್ ಮಾಡಿ ಇಟ್ಟೇನಿ. ಸೊ ಈ ವಿಡಿಯೋ ಎದಕ್ಕೆ ಮಾಡತ್ತೀನಪ್ಪ ಅಂದ್ರೆ ದೋನ್ಚೆ ಪಾಸಷ್ಟು ಕಬ್ಬ ಭಾಳ ಜನ ಬೆಳೆದಿರಿ. ಸೊ ನಿಮಗೆ ಯೂಸ್ಫುಲ್ ಆಗಲಿ, ನಾ ಏನು ನೀವು ಯೂಸ್ ಮಾಡ್ಕೊಂಡೇನ್ರಲ್ಲ ಈ ಫರ್ಟಿಲೈಸರ್ನ ನಿಮ್ಗೆ ಹೇಳತ್ತೇನೆ ರೀ. ಸೊ ಈ ಫರ್ಟಿಲೈಸರ್ ಒಳಗೆ ನಾಲೆಜ್ ಆಲ್ಮೋಸ್ಟ್ ನಮ್ಮ ಫಾದರ್ದೈತ್ರಿ. ಯಾಕಂದ್ರೆ ನಾ ಅಗ್ರಿಕಲ್ಚರ್ ಫೀಲ್ಡಿಗೆ ಬರಾಕ ನಮ್ಮ ಫಾದರ್ ರೀಸನ್. ಸೊ ಅವ್ರು ಏನು ಹೇಳ್ತಾರಲ್ಲ ಅದ್ರ ಮ್ಯಾಗ ನಡ್ಕೋತ ಬಂದ ಇವತ್ತು ನನಗಿದ್ದಷ್ಟು ನಾಲೆಜ್ ನಾ ನಿಮಗೆ ಶೇರ್ ಮಾಡತ್ತೀನಿ. ನಾ ಯಾವ ಫರ್ಟಿಲೈಸರ್ ಯೂಸ್ ಮಾಡೀನಿ, ಅದ್ರ ಬಗ್ಗೆ ಏನೇನು ಸ್ಟಡಿ ಮಾಡೀನಿ ಅಂತ ಇತ್ತೊಳಗೆ ಹೇಳ್ತೇನೆ ರೀ. ದೋನ್ಶೆ ಪಾಸಷ್ಟು ಕಬ್ಬ ಹತ್ತು ಹೊಲ ರೆಡಿ ಮಾಡ್ಕೊಂಡು ಹಿಡ್ಕೊಂಡು ಫ್ಯಾಕ್ಟ್ರಿ ಕಳ್ಸೋತನ ಏನೇನು ಫರ್ಟಿಲೈಸರ್ನ ನಾ ಯೂಸ್ ಮಾಡೀನಿ, ಹೆಂಗೆ ಮಾಡೀನಿ ಅಂತ ಈ ವಿಡಿಯೋ ಒಳಗೆ ಹೇಳ್ತೇನೆ ರೀ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ. ಹಂಗೆ ದೋನ್ಶೆ ಪಾಸಷ್ಟು ಕಬ್ಬ ಯಾರ್ಯಾರು ಬೆಳತ್ತೀರಿ ಎಲ್ಲ ರೈತರಿಗೆ ಶೇರ್ ಮಾಡಿರಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣಂತ್ರಿ, ಭಾಳ ವೇಟ್ ಮಾಡಿಸೋದು ಬೇಡ. ಸೊ ಸ್ಟಾರ್ಟಿಂಗ್ ನಿಮಗೀಗ ನೆಲ ಪ್ರೊಸೆಸ್ನ ಹೇಳ್ಕೊಡ್ತೇನೆ ರೀ ನಾನು. ಸೊ ಈಗ ನಿಮ್ಗೆ ಸ್ಟಾರ್ಟಿಂಗ್ ಹೇಳ್ತೇನೆ ರೀ, ನೆಲ ರೆಡಿ ಮಾಡ್ಕೋದು ಹೆಂಗೆ ಮಾಡ್ಕೋಬೇಕಂತೇಳಿ. ನೀವೇನ್ರಿ ತಿಪ್ಪಿ ಕಥ ಹೋಗ್ಯವ್ರದ್ದನ್ನ ತಿಳ್ಕೊರಿ. ತಿಪ್ಪಿ ಕಥ ನೀವು ಒಂದು 5 ಟನ್ ತನಕ ಒಗಿಬೋದು ರೀ ತಿಪ್ಪಿ ಕಥ, ಇಲ್ಲಾರ ನೀವು 10 ಡಬ್ಬಿ ಒಗಿಬೋದು. ಆಮೇಲೆ ನೀವು ಕಾಂಪೋಸ್ಟ್ ಹೋಗ್ಯಾವ್ರದನ್ನ ಒಂದು 10 ಚೀಲ ಒಂದು ಎಕರೆಗೆ ಹೋಗಿದ್ರು ನಡಿತೈತಿ ರೀ. ಸಾಲ್ ಕಥ ಹೋಗಿದ್ರು ನಡಿತೈತಿ, ಇಲ್ಲ ನೀವು ಹಂಗೆ ಹೋಗೋದು ಸಾಲ್ ಬಿಟ್ರು ನಡಿತೈತಿ. ಇನ್ನು ಜಿಪ್ಸಮ್ ಹೋಗ್ಯವ್ರ, ಜಿಪ್ಸಮ್ ಹೋಗ್ಯವ್ರ ಮೇನ್ಲಿ ಒಂದು ಎಕರೆಗೆ 1.5 ಟನ್ ಒಗಿಬೇಕು ರೀ. 1.5 ಟನ್ ಅಂದ್ರೆ ನಿಮ್ಗೆ ಅರೌಂಡ್ ಒಂದು 30 ಚೀಲ ಬರ್ತೈತೆ ರೀ ಜಿಪ್ಸಮ. ಆ ಜಿಪ್ಸಮ ನೀವು ಒಗಿಬೇಕು. ಇವು ಅಷ್ಟಾತ್ರಿ. ನೀವು ನೆಲ ರೆಡಿ ಮಾಡ್ಕೋಬೇಕಾದ್ರೆ ಇಷ್ಟು ನೀವು ತಿಪ್ಪಿ ಗೊಬ್ಬರ ಒಗ್ಯಾರಿದ್ದನ್ನ ಒಂದು 10 ಡಬ್ಬಿ ಒಗಿಬೇಕ್ರಿ ಒಂದು ಎಕರೆಗೆ. ಆಮೇಲೆ ಜಿಪ್ಸಮ 1.5 ಟನ್ ಒಗಿಬೇಕಂತ ಹೇಳೇನ್ರಿ. ಆಮೇಲೆ ಇದನ್ನ ರೀ ಏನದ ಕಾಂಪೋಸ್ಟ್ ಒಗ್ಯಾರಿದ್ರೆ 10 ಬ್ಯಾಗ್ ಓಕೆ ನಡಿತೈತ್ರಿ. ಇನ್ನು ಡೋಸ್, ಬಸಲ್ ಡೋಸ್ ಅಂದ್ರೆ ನೀವು ಲಾಗನ್ ಮಾಡಕ್ಕೆ ಏನು ಡೋಸ್ ಒಗಿಬೇಕು? ನೀವು DAP ರೀ, DAP 2 ಚೀಲ, ಇಲ್ಲಾರ ನೀವು ಒಂದು ಎಕರೆಗೆ 1 ಚೀಲ ತೊಗೊಂಡ್ರು ನಡಿತೈತಿ. DAP ಹಾಕ್ಬೇಕ್ರಿ. ಆಮೇಲೆ ಸಿಂಗಲ್ ಸೂಪರ್ ಫಾಸ್ಫೇಟ, ಜಿಂಕ್ ಸಲ್ಫೇಟ್ನ ಹಾಕ್ಬೇಕ್ರಿ. ಸ್ಟಾರ್ಟಿಂಗ್ ನೀವು ಹಾಕಿರಂದ್ರೆ ಆಮೇಲೆ ನಿಮ್ಗೆ ಹಾಕಕ್ಕೇನು ಹತ್ತಂಗಿಲ್ಲ. ಸ್ಟಾರ್ಟಿಂಗ್ ನೀವು ಬಸಲ್ ಡೋಸ್ ಒಳಗೆ DAP, SSP ಮತ್ತು ಜಿಂಕ್ ಸಲ್ಫೇಟ್ನ ಹಾಕಿರಂದ್ರೆ ನಡೀತದೆ. ಜಿಂಕ್ ಸಲ್ಫೇಟ್ ಅಂದ್ರೆ DAP 1 ಚೀಲ, SSP 1 ಚೀಲ, ಆಮೇಲೆ ಜಿಂಕ್ ಸಲ್ಫೇಟ್ 10 ಕಿಲೋ ಐತ್ರಿ. ನೀವು 5 ಕಿಲೋ ತನ, 5 ಕಿಲೋ ಹಿಡಿದು ನೀವು 10 ಕಿಲೋ ತನಕ ಹಾಕ್ಬೋದು. ಇನ್ನು ನೆಕ್ಸ್ಟ್ ಜರ್ಮಿನೇಷನ್ ಪ್ರೊಸೆಸ್. ಇದು ಯಾರಿಗೆ ಅಂದ್ರೆ ಯಾರು ಕಬ್ಬನ ಜರ್ಮಿನೇಷನ್ ಅಂದ್ರೆ ಔಷಧೊಳಗೆ ಮುನಿ ಶಾಸ್ತಿರ್ತಾರಲ್ಲ ಅವ್ರಿಗಿದು. ಅವ್ರು ಏನು ಮಾಡಬೇಕು, ಜರ್ಮಿನೇಟ್ರ 250 ಗ್ರಾಮ್ ತೊಗೋಬೇಕ್ರಿ. ಆಮೇಲೆ ಕಾರ್ಬನ್ ಡೈಸಮ್ 1 ಗ್ರಾಮ ಪರ್ ಲೀಟ್ರ್ ಹಾಕ್ಬೇಕು ನೀವು ಕಾರ್ಬನ್ ಡೈಸಮ್. ಇದನ್ನು ಹುಳ ಅದೆಲ್ಲ ತಡಿತೈತ್ರಿ. ಇವೆರಡು ಜರ್ಮಿನೇಟರ್ ಒಳಗೆ ಇವೆರಡು ಹಾಕ್ಬೇಕು ನೀವು. ಇಲ್ಲ ನೀವು ಕ್ಲೋರೋ ಹಾಕ್ತೀರ ಅಂದ್ರೆ 2 ml 1 ಲೀಟ್ರಿಗೆ 2 ml ಅಂದ್ರೆ ನೀವು ಈಗ ಸಪೋಸ್ ತಿಳ್ಕೊರಿ ಒಂದು 20 ಲೀಟರ್ ಟಾಕಿ ಮಾಡಿರಿ ಅಂದ್ರೆ 40 ml chloro ಹಾಕ್ಬೇಕು ನೀವು. ಆಮೇಲೆ ಕಾರ್ಬನ್ ಡೈಸಿಮ ನೀವು 20 ಲೀಟ್ರ್ ಮಾಡಿರಿ ಅಂದ್ರೆ 20 ಗ್ರಾಮ್ ಹಾಕ್ಬೇಕು ರೀ. ಆಯ್ತಾ? ಇನ್ನು ಜರ್ಮಿನೇಟರ್ 250 ಗ್ರಾಮ್ ಇರ್ತೈತಿ. ಇದಾತ್ರಿ ಜರ್ಮಿನೇಷನ್ ಪ್ರೊಸೆಸ್. ಅಂದ್ರೆ ಕಬ್ಬ ಏಕ್ ಡೋಳ ದೋನ್ ಡೋಳ ಅಂತಾರಲ್ರಿ, ಹಂಗೆ ಮಾಡಿ ಔಷಧದಾಗ ಮುನಿಷ್ ಹಚ್ಚೋರ್ಗಿದ.
ಇನ್ನು ಫಸ್ಟ್ ಡ್ರೆಂಚಿಂಗ್ ರೀ. ಫಸ್ಟ್ ಡ್ರೆಂಚಿಂಗ ಆಲ್ಮೋಸ್ಟ್ ಮಂಡ್ಯ ಒಂದು ಬಿಟ್ರೆ ಬಾಕಿ ಕಬ್ಬ ಒಂದು 17 ದಿನದಾಗ ಕಣ್ಣು ಕಾಣ್ತೈತವ್ರು, ಕಣ್ಣು ಹೊಡಿತಾವು. ಅವು ಫಸ್ಟ್ ಡ್ರೆಂಚಿಂಗ್ ನೀವು ಹ್ಯೂಮಿಕ್ ಆ್ಯಸಿಡ್ ಆಮೇಲೆ 1261 ರೀ, ಕ್ಲೋರೋ ಇಲ್ಲಾರ ಕೊರಾಜನ್ ಹಾಕ್ಬೋದು. ಕೊರಾಜನ್ ಹಾಕಿದ್ರೆ ಬೆಸ್ಟ್ ರಿಸಲ್ಟ್ ಐತಿ. ಯಾಕಂದ್ರೆ ನಾ ಕೊರಾಜನ್ ಹಾಕೇನಿ, ಕ್ಲೋರೋನ ಜಾಸ್ತಿ ಯೂಸ್ ಮಾಡಿಲ್ಲ, ಕೊರಾಜನ್ ಹಾಕೇನಿ ರೀ. ಕೊರಾಜನ್ ನೀವು ಸ್ಪ್ರೇ ಕಿತ್ತ ಡ್ರೆಂಚಿಂಗ್ ಒಳಗೆ ಯೂಸ್ ಮಾಡ್ರಿ ಅಂದ್ರೆ ಹೆವಿ ರಿಸಲ್ಟ್ ಮಸ್ತ್ ಐತ್ರಿ. ಇನ್ನು ಫಸ್ಟ್ ಡ್ರೆಂಚಿಂಗ್ ಒಳಗೆ ನಿಮ್ಗೆ ಹ್ಯೂಮಿಕ್ ಆ್ಯಸಿಡ್ ನೀವು ಆಲ್ಮೋಸ್ಟ್ ಈಗ ಫರ್ಟಿಲೈಸರ್ ಶಾಪ್ದವ್ರು ಹೋದ್ರೆ ಅಂದ್ರೆ ಲಿಕ್ವಿಡ್ ಫಾರ್ಮ್ದಾಗ ಕೊಡ್ತಾರೆ ರೀ. ಬಟ್ ನಿಮ್ಗೆ ಲಿಕ್ವಿಡ್ ತೊಗೊಂಡ್ರೆ ನಿಮ್ಗೆ ಲಾಸ್ ಐತಿ. ಯಾಕಂದ್ರೆ ನೀವು ಹ್ಯೂಮಿಕ್ ಆ್ಯಸಿಡ್ ಪೌಡ್ರ್ ತೊಗೊಂಡ್ರೆ ಅಂದ್ರೆ ನಿಮ್ಗೆ 62 ಟು 62% ಹಿಡ 98% ತನಕ ನಿಮ್ಗೆ ಹ್ಯೂಮಿಕ್ ಆ್ಯಸಿಡ್ ಅದ್ರೊಳಗೆ ಬರ್ತೈತೆ ರೀ ಪೌಡ್ರ್ ಒಳಗೆ. ಇನ್ನು ನೀವು ಲಿಕ್ವಿಡ್ ಫಾರ್ಮ್ದಾಗ ತೊಗೊಂಡ್ರೆ ಅಂದ್ರೆ ಬರೀ ನಿಮ್ಗೆ ಅದ್ರೊಳಗೆ 12% ಹ್ಯೂಮಿಕ್ ಆ್ಯಸಿಡ್ ಸಿಗ್ತೈತೆ ರೀ. ಸೊ ನೋಡ್ರಿ, ನೀವು ಅರೌಂಡ್ 98% ಅಂದ್ರೆ ಬರೀ 12% ಅಂದ್ರೆ ಎಷ್ಟು ಆಗ್ತದೆ ನೋಡ್ರಿ, ಅರೌಂಡ್ ಒಂದು 86% ಕಮ್ಮಿ ಆತ್ರಿ. ಅದಕ್ಕೆ ಏನು ಮಾಡ್ರಿ, ಯಾವಾಗ ಏನು ತೊಗೋತಿಲ್ಲ ನೀವು ಹ್ಯೂಮಿಕ್ ಆ್ಯಸಿಡ್ನ ಲಿಕ್ವಿಡ್ ಫಾರ್ಮ್ದಾಗ ಒಟ್ಟು ತೊಗೋಬೇಡ್ರಿ, ಪೌಡರ್ ಫಾರ್ಮ್ದಾಗ ತೊಗೋರಿ. ಪೌಡರ್ದಾಗ ತೊಗೊಂಡ್ರೆ ಅಂದ್ರೆ ನಾ ಡ್ರೆಂಚಿಂಗ್ ಹಾಕೋರು ಅಂದ್ರೆ ಇವತ್ತು 1261 ಮತ್ತು ಕ್ಲೋರೋ ಇಲ್ಲ ಕೊರಾಜನ್ ಒಂತೊಳಗೆ ಮಿಕ್ಸ್ ಮಾಡಿ ಇಡ್ಬೋದು, ಇಲ್ಲ ಅಥವಾ ನೀವು ಸಪ್ರೇಟ್ ಇಡ್ಬೋದು ರೀ, ಅವು ಜಲ್ದಿ ಕರಗ್ತಾವು. ಹ್ಯೂಮಿಕ್ ಆ್ಯಸಿಡ್ ಏನೈತಿಲ್ಲ ನೀವು ಇವು ನಾಳೆ ಡ್ರೆಂಚಿಂಗ್ ಮಾಡೋದ್ರಿಂದ ಇವತ್ತು ರಾತ್ರಿ ಕಲಸಿಟ್ರಿ ಅಂದ್ರೆ ಬೆಸ್ಟ್ ಮಸ್ತ್ ಕರಗ್ತೈತಿ. ಆಮೇಲೆ ನೀವು ಸೋಸಿ ಡ್ರಿಪ್ಗಂತೂ ಚಾನಿಗೆ ಇರ್ತೈತೆ ರೀ, ನೀವು ಡ್ರಿಪ್ ಒಳಗೆ ಬಿಡ್ಬೋದು, ಇಲ್ಲ ಡ್ರೆಂಚಿಂಗ್ ಮಾಡ್ಬೋದು, ಇಲ್ಲ 200 ಲೀಟರ್ನಾಗ ನೀವು ಇದನ್ನೆಲ್ಲ ಹಾಕಿ ಸಣ್ಣ ಚಾವಿ ಮಾಡಿ ನೀವು ನೀರು ಸಾಲ್ನಾಗ ನೀರಿನಾಗೂ ಬಿಡ್ಬೋದು. ಇದು ಫಸ್ಟ್ ಡ್ರೆಂಚಿಂಗ್ ಆತ್ರಿ. ಮೇನ್ ಹೇಳ್ರಿ ಹ್ಯೂಮಿಕ್ ಆ್ಯಸಿಡ್ ಅಲ್ಲಿ ಯಾವಾಗೂ ಪೌಡರ್ ಫಾರ್ಮ್ದಾಗ ತೊಗೋರಿ, 98% ಹ್ಯೂಮಿಕ್ ಆ್ಯಸಿಡ್ ಇರ್ತೈತಿ, ಸಿಗ್ತೈತಿ. ಮತ್ತು ನೀವು ಹ್ಯೂಮಿಕ್ ಆ್ಯಸಿಡ್ ಲಿಕ್ವಿಡ್ದಾಗ ತೊಗೊಂಡ್ರೆ ನಿಮ್ಗೆ 12% ಅದ, ನೀವು ಒಂದು ಎಕರೆಗೆ ಮಿನಿಮಮ್ 2 ಲೀಟ್ರ್ ಹಾಕ್ಬೇಕಾಗ್ತೈತೆ ರೀ. ನೀವು ಪೌಡರ್ ಫಾರ್ಮ್ದಾಗ ತೊಗೊಂಡ್ರೆ ಅಂದ್ರೆ ಒಂದು ಎಕರೆಗೆ ಅರ್ಧ ಕಿಲೋ ಅಷ್ಟೇ ಆಗ್ತೈತೆ ರೀ, 500 ಗ್ರಾಮ್ ಆಗ್ತೈತಿ. ಜಾಸ್ತಿ ನೀವು 1 ಕಿಲೋ ಹಾಕಿರೋನು ಅಷ್ಟೇ ಇರ್ತೈತೆ ರೀ. 98% ಫಾರ್ಮ್ದಾಗ ಸಿಗ್ತೈತಿ, 62 to 98%. ನೀವು ಅದಕ್ಕೆ ಪೌಡ್ರ್ ತೊಗೊಂಡ ಹ್ಯೂಮಿಕ್ ಆ್ಯಸಿಡ್ ಪೌಡ್ರ್ ತೊಗೊರಿ. ಇನ್ನು ಆತ್ರಿ ಸೆಕೆಂಡ್ ಡ್ರೆಂಚಿಂಗ್. ಮತ್ತೊಂದು ಏನು ಹೇಳ್ಬೇಕಂದ್ರೆ ನೀವು ಒಂದು ಡ್ರೆಂಚಿಂಗ್ ಮಾಡಿ ಅಥವಾ ಸ್ಪ್ರೇ ಮಾಡಿ ಇವೆರಡೂ ತೊಳಗೆ ಅಂತರ ನೀವು ಮಿನಿಮಮ್ 21 ದಿವಸ ಹಿಡ್ದ ಕಾಯ್ಬೇಕು ರೀ. 21 ದಿವಸ ಹಿಡಿದ ನೀವು 27 ದಿವಸ ತನಕ ನೀವು ಗ್ಯಾಪ್ ಮಾಡ್ಕೋಬೋದು. ಅಂದ್ರೆ ಇವತ್ತು 1 ತಾರೀಕು ಒಂದು ಸ್ಪ್ರೇ ಹೊಡೆದಿರಿ ಅಂದ್ರೆ ನೀವು 21 ತಾರೀಕು ಹೊಡಿಬೇಕು, ಇಲ್ಲ 22 ತಾರೀಕು ಹೊಡಿಬೇಕು, ಇಲ್ಲ 28 ತಾರೀಕು ನೀವು ಹೊಳಿ ಸ್ಪ್ರೇ ಹೊಡಿಬೇಕು ರೀ. ಇನ್ನು ಸೆಕೆಂಡ್ ಡ್ರೆಂಚಿಂಗ್ ರೀ, ಇದನ್ನು ಆಲ್ಮೋಸ್ಟ್ ನಾನಂತೂ ಸೆಕೆಂಡ್ ಡ್ರೆಂಚಿಂಗ್ ಮಾಡಿಲ್ಲ ರೀ. ಯಾಕಂದ್ರೆ ನಂಗೆ ಒಂದು ಫಸ್ಟ್ ಡ್ರೆಂಚಿಂಗ್ ಒಳಗೆ ರಿಸಲ್ಟ್ ಬಂದೈತಿ, ಕಣ್ಣು ಹೊಡೆದಾವು ಮರಿಗೆ ಅಂತ ಯಾವ ರೋಗ ಬಿದ್ದಿಲ್ಲ, ಏನಾಗಿಲ್ಲ. ಸೊ ನಾ ಸೆಕೆಂಡ್ ಡ್ರೆಂಚಿಂಗ್ ಮಾಡಿಲ್ಲ ರೀ. ಇನ್ನು ಸೆಕೆಂಡ್ ಡ್ರೆಂಚಿಂಗ್ ಮಾಡೋರು, ಸೆಕೆಂಡ್ ಡ್ರೆಂಚಿಂಗ್ ಒಳಗೆ ಮಾಡೋರು ಅಂದ್ರೆ ನೀವು ಹ್ಯೂಮಿಕ್ ಆ್ಯಸಿಡ್ ರೀ 1 ಕಿಲೋ ಹಾಕ್ಬೇಕು. ಅವಾಗ ಸ್ವಲ್ಪ ಕಬ್ಬು ಬೆಳೆದಿರ್ತೈತಿ ರೀ, 1 ಕಿಲೋ. 1261 2 ಕಿಲೋ. ಆಮೇಲೆ IBA ಹಾಕ್ಬೇಕು ರೀ. ನಿಮ್ಗೆ ಮೇನ್ ಇತ್ತೊಳಗೆ ಹೇಳ್ತೇನೆ ರೀ, ಕೆಲವೊಂದು ಮಂದಿ ಭಾಳ ಕನ್ಫ್ಯೂಷನ್ ಒಳಗದ ರೀ. ಏನಂದ್ರೆ IBA, IBA, 6BA ಆಮೇಲೆ GA.
ಇವ ಯಾವಾಗ ಯೂಸ್ ಮಾಡಬೇಕು? ನೀವು ರಿಸರ್ಚ್ ಮಾಡಿ ನೋಡ್ರಿ, ನನ್ನ ಮಾತು ಮ್ಯಾಗ ಅಷ್ಟೇ ನೀವು ಕೊಂಡ್ಬೇಡ್ರಿ. ನೀವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡ್ರಿ. IB ಏನೈತಿರಲ್ಲ, ಇದ ಡ್ರೆಂಚಿಂಗ್ ಅಂದ್ರೆ ಬಡ್ಡಿಗೆ ಅಷ್ಟೇ ಇರೋದು. ಯಾಕೆಂದ್ರೆ ಬಡ್ಡಿ ಗ್ರೋತ್ ಆಗಬೇಕು. ಯಾಕಂದ್ರೆ ಬೇಸ್ಮೆಂಟ್ ಗ್ರೋತ್ ಆಗಲಿಲ್ಲ ಅಂದ್ರೆ ಬಿಲ್ಡಿಂಗ್, ಈಗ ನೋಡ್ರಿ ಬಿಲ್ಡಿಂಗ್ ಕಟ್ಟಾತೀರಿ, ಬೇಸ್ಮೆಂಟ್ ನೀವು ಸ್ಟ್ರಾಂಗ್ ಮಾಡಲಿಲ್ಲ ಅಂದ್ರೆ ಬಿಲ್ಡಿಂಗ್ ನಿಲ್ತೈತೆನಾ? ಇಲ್ಲ, ಬಿಲ್ಡಿಂಗ್ ಬೀಳ್ತೈತಿ. ಸೊ ನೀವು ಕಬ್ಬಿಂದ ಬೇರ ಮತ್ತು ಬೇಸ್ಮೆಂಟ್ ಏನು ಬಡ್ಡಿ ಐತಲ್ಲ, ಅದನ್ನು ನೀವು ಸ್ಟ್ರಾಂಗ್ ಮಾಡಲಿ ಅಂದ್ರೆ ಕಬ್ಬು ನಿಲ್ಲಂಗಿಲ್ಲ, ಕಬ್ಬು ಬೆಳೆಯಂಗಿಲ್ಲ. ಅವಾಗ ಏನಂತೀವಿ, ಕಬ್ಬು ನಮಗೆ ಸಣ್ಣ ಹೊಡೆದೈತಿ, ನಮ್ಮ ಕಬ್ಬು ಮಟ್ಟೆ ಆಗೋತು, ಆವ್ರೇಜ್ ಬೀಳೋತು, ನಮ್ಮ ಕಬ್ಬು ಮಣ್ಣಾಗಿದನೈತಿ, ಡೋಸ್ ಕಮ್ಮಿ ಆಗೈತಿ, ಇದೆಲ್ಲ ಆಲ್ ರೀಸನ್. ನೀವು ಬೇಸ್ಮೆಂಟ್ ಸ್ಟ್ರಾಂಗ್ ಮಾಡ್ಬೇಕಂದ್ರೆ ನೀವು ಸೆಕೆಂಡ್ ಡ್ರೆಂಚಿಂಗ್ನ ಮಾಡ್ಬೋದು ರೀ IBA ಹಾಕಿ. ಇಲ್ಲ ನೀವು ಸೆಕೆಂಡ್ ಡ್ರೆಂಚಿಂಗ್ ಸ್ಕಿಪ್ ಮಾಡ್ರಿ ಅಂದ್ರೆ ನೀವು ನಡು ಯಾವಾಗ್ರೆ IB ಅಂದ್ರೆ ಗಣಿಗೆ ಹಾಕೋಕ್ಕಿಂತ ಮೊದಲೇ ನೀವು IBನ ಬಿಡ್ಬೇಕ್ರಿ. ನಾ ಸೆಕೆಂಡ್ ಡ್ರೆಂಚಿಂಗ್ ಒಳಗೆ IB ಹಾಕಿಲ್ಲ, ಫಸ್ಟ್ ಡ್ರೆಂಚಿಂಗ ನಾನು ಲೇಟ್ ಮಾಡಿ ಮಾಡೀನಿ ರೀ. ಅಂದ್ರೆ ಕಣ್ಣು ನಾಟಿ ಬಂದ ಬಳಕ ಲೇಟ್ ಮಾಡೀನಿ, ಅದಕ್ಕೆ ಫಸ್ಟ್ ಡ್ರೆಂಚಿಂಗ್ ಒಳಗೆ IB ಹಾಕೀನಿ, ಸೆಕೆಂಡ್ ಡ್ರೆಂಚಿಂಗ್ ನಾ ಮಾಡಿಲ್ಲ. ಸೊ ನೀವು ಸ್ಟಾರ್ಟಿಂಗ್ ಮಾಡೋರು ಏನೈತಿರಲ್ಲ, ನೀವು ಸೆಕೆಂಡ್ ಡ್ರೆಂಚಿಂಗ್ನ ಆಪ್ಷನ್ ಮಾಡ್ಕೋಬೋದು. ಇಲ್ಲ ಫಸ್ಟ್ ಡ್ರೆಂಚಿಂಗ್ ನೀವು ಜಲ್ದಿ ಮಾಡ್ರಿ ಅಂದ್ರೆ ಸೆಕೆಂಡ್ ಡ್ರೆಂಚಿಂಗ್ನ ನೀವು IB ಹಾಕ್ರಿ. ಫಸ್ಟ್ ಡ್ರೆಂಚಿಂಗ್ ನೀವು ಜಲ್ದಿ ಮಾಡ್ರಿ ಅಂದ್ರೆ ಸೆಕೆಂಡ್, ಇಲ್ಲ ಫಸ್ಟ್ ಡ್ರೆಂಚಿಂಗ್ ನೀವು ಲೇಟ್ ಮಾಡಿ ಮಾಡ್ರಿ ಅಂದ್ರೆ ಸೆಕೆಂಡ್ ಡ್ರೆಂಚಿಂಗ್ ಅವಶ್ಯಕತೆ ಇಲ್ಲ. ಈ ಹುಮಿಕ್ ಆಸಿಡ್ 1261 ಕ್ಲೋರೋ ಒಳಗೆ ಇಲ್ಲ ಕೊರಾಜನ್ ಒಳಗೆ ನೀವು IBನ ಮಿಕ್ಸ್ ಮಾಡಿ ಡ್ರೆಂಚಿಂಗ್ ಮಾಡಿಬಿಡ್ಬೋದು. ಇದಾತ್ರಿ ಸೆಕೆಂಡ್ ಡ್ರೆಂಚಿಂಗ್ ಮುಗೀತು. ಇನ್ನು 45ನೇ ದಿವ್ಸಕ್ಕೆ ರೀ, 45 ದಿವ್ಸನಾಗ ಕಬ್ಬ ಒಂದು ಲೆವೆಲ್ಗೆ ಬಂದಿರ್ತೈತೆ ರೀ. ಅವಾಗ ನಾವು ಡೋಸ್ ಒಗಿಬೇಕಾಗ್ತೈತೆ ರೀ. ಅವಾಗ ಸ್ಪ್ರೇ ಡ್ರೆಂಚಿಂಗ ನಡೆಯಂಗಿಲ್ಲ, ಅಷ್ಟೇ ಪವರ್ ಕೊಂಡಂಗಿಲ್ಲ. ಅವಾಗ 45ನೇ ದಿವ್ಸಕ್ಕೆ ನೀವು ರೀ 1 ಚೀಲ MOP, ಆಮೇಲೆ 1 ಚೀಲ ಅಮೋನಿಯಂ ಸಲ್ಫೇಟ್ ಒಗಿಬೇಕು ರೀ, ನಡಿತೈತಿ. ಯಾಕಂದ್ರೆ MOP ನಿಮ್ಗೆ ನಿಮ್ಮ ಕಬ್ಬಿಗೆ ಪೊಟ್ಯಾಷಿಯಮ್ ಕೊಡ್ತೈತೆ ರೀ. ನಿಮಗೆ ಪೊಟ್ಯಾಷಿಯಮ್ ಆ ಗ್ರೋತ್ ಆ ಟೈಮ್ ಒಳಗೆ ನೈಟ್ರೋಜನ್ನ, ಸಲ್ಫರ ಇವು ಎಲ್ಲ ನೀಡಿರ್ತೈತೆ ರೀ, ನ್ಯೂಟ್ರಿಯೆಂಟ್ಸ್ ಸ್ವಲ್ಪ ನೀಡಿರ್ತಾವೆ. ಆಮೇಲೆ ನೀವು ಅಮೋನಿಯಂ ಸಲ್ಫೇಟ್ ಹೋಗೋದ್ರ ನಿಮ್ಗೆ ಹೋದ ವಿಡಿಯೋದಾಗ ನಾ ಹೇಳೇನಿ ರೀ, ನೈಟ್ರೋಜನ್ನ ಜಾಸ್ತಿ 18% ಇದ್ರೂ ಕೆಲಸ ಹೆವಿ ಐತಿ, ಆಮೇಲೆ ಸಲ್ಫರ್ ಇರ್ತೈತಿ. ಸೊ ಇವೆರಡು ನೈಟ್ರೋಜನ್ ಸಲ್ಫರ್ ಕೊಟ್ಟರೆ ಏನು ಪೊಟ್ಯಾಷಿಯಮ್ MOP ಕೊಡ್ಬೇಕು ನೀವು, ಮ್ಯೂರಿಯೇಟ್ ಆಫ್ ಪೊಟ್ಯಾಶ್. ಇದನ್ನು ಒಂದು ಚೀಲ, ಅಮೋನಿಯಂ ಒಂದು ಸಲ್ಫೇಟ್ ಒಂದು ಚೀಲ, ಆಮೇಲೆ MOP 1 ಚೀಲ ಹೋಗಿದ್ರಂದ್ರೆ ಓಕೆ ಮುಗೀತು. 45 ದಿವ್ಸಕ್ಕೆ ಇಟ್ಟೆ ಒಗಿಬೇಕ್ರಿ ನೀವು. ನೆಕ್ಸ್ಟ್ ಇನ್ನು 45 ದಿವಸ ಆತ್ರಿ, ಇತ್ತರ ಮೇಳಕ್ಕೆ ನೀವು ನಿಮಗೆ ಹೇಳಿ ನಾ 21 ದಿವಸ ಮಿನಿಮಮ್ ಗ್ಯಾಪ್ ಬಿಡಬೇಕು. 21 ದಿವಸ ಬಿಟ್ಟರೆ ಅಂದ್ರೆ ಫಸ್ಟ್ ಸ್ಪ್ರೇನ ತಗೋರಿ. ಅವಾಗ ಸ್ವಲ್ಪ ಎಲಿ ಕೆಲವೊಂದು ಮಂದಿ ಏನು ಮಾಡ್ತಾರೆ ರೀ, ಈಗ ಫಸ್ಟ್ ಡ್ರೆಂಚಿಂಗ್ ಮುಗೀತು ಒಂದು ಎರಡು ತಪ್ಪಲ ಬಂದು ಅಂದ್ರೆ ನನ್ನ ಇದನ್ನು ಸ್ಪ್ರೇ ಮಾಡಕ್ಕೆ ಚಾಲು ಮಾಡ್ತಾರೆ. ಅವಾಗ ಸ್ಪ್ರೇ ಮಾಡಬೇಡ್ರಿ, ಯಾಕಂದ್ರೆ ನೀರು ಇರಂಗಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ನೀವು ಬಡ್ಡಿಗೆ ಕ್ಲೋರೋ ಹಾಕಿರ್ತೀರಿ, ಅಲ್ಲಿಂದ ನಡಿತೈತಿ. ಮತ್ತು ಕ್ಲೋರೋ ಒಂದು ಹೆಂಗೈತಲ್ಲ, ಮ್ಯಾಗ ಒಂದು ಲೇಯರ್ ರೆಡಿ ಮಾಡಿಬಿಡ್ತೈತಿ ರೋಗ ಬರಬಾರ್ದು ಅಂತೇಳಿ. ಸೊ ಫಸ್ಟ್ ಸ್ಪ್ರೇ ಒಳಗೆ ನೀವು ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ತೊಗೋಬೇಕ್ರಿ. ಇತ್ತೊಳಗೆ ಮ್ಯಾಂಗನೀಸ, ಜಿಂಕ ಇವು ಮೊನ್ನೆ ಹೇಳೀನಿ ರೀ ನಿಮ್ಗೆ ಅಡ್ವಾನ್ಸ್ ಸ್ಪ್ರೇ ಕಿಟ್. ಮತ್ತೊಂದು ಹೇಳ್ಬೇಕಿದ್ರೆ ಅಡ್ವಾನ್ಸ್ ಸ್ಪ್ರೇ ಕಿಟ್ನ ನಮ್ಮಲ್ಲಿ ಉಗಾರೊಳಗೆ ಒಂದು ಫರ್ಟಿಲೈಸರ್ ಶಾಪ್ ಒಳಗೆ ಅವೈಲೇಬಲ್ ಐತ್ರಿ. ಆ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೆಳಗೆ ಹಾಕಿರ್ತೀನಿ, ಬಯೋದಾಗೂ ಹಾಕಿರ್ತೀನಿ, ಮತ್ತು ನನ್ನ ಇನ್ಸ್ಟಾ ರೀಲ್ ಒಳಗೂ ಅದು ಶಾಪ್ ಅಡ್ರೆಸ್ನ ಹಾಕೀನಿ. ನಿಮ್ಗೆ ಅಡ್ವಾನ್ಸ್ ಸ್ಪ್ರೇ ಕಿಟ್ ಬೇಕಾಯ್ತದ ನನಗೆ ಕಾಂಟ್ಯಾಕ್ಟ್ ಮಾಡಿರಿ, ಇಲ್ಲಾರ ಅವ್ರ ಶಾಪ್ದವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಗೆ ಇಲ್ಲಿ ನೀವು ನಿಯರ್ ಇಲ್ಲಾಗಿರೋದು ನಿಮ್ಗೆ ಎಷ್ಟು ದೂರ ಇದ್ದರೂ ಅವ್ರು ಕೊರಿಯರ್ ಮಾಡ್ತಾರೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಇಲ್ಲ ನಂಗೆ ಮಾಡ್ಬೋದು, ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಸ್ಪ್ರೇ ಒಳಗೆ ಏನೇನು ತೊಗೋಬೇಕಂದ್ರೆ ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ 1 ಲೀಟರ್ ತೊಗೋಬೇಕ್ರಿ. ಅದೆಲ್ಲ ಮಿಕ್ಸ್ ಇರ್ತೈತಿ 1 ಲೀಟರ್ ತೊಗೊಂಡ್ರಂದ್ರೆ. ಆಮೇಲೆ ಕ್ಲೋರೋ ರೀ, ಕ್ಲೋರೋ 300 ml ಹಾಕ್ರಿ. ನೀವು 50 ಇದ್ರ ತೊಗೊಬೇಡ್ರಿ, 20% ತೊಗೊಂಡ್ರೆ ನಡಿತೈತಿ. 300 ml ಹಾಕ್ರಿ ಎಕ್ರ. ಆ್ಯಂಡ್ ನೀವು 50% ತೊಗೊಂಡ್ರೆ ಅಂದ್ರೆ ಅರೌಂಡ್ 200 ml ರೀ, 250 ml ಹಾಕ್ಬೇಕಾಗ್ತೈತಿ. ಸೊ 20% ತೊಗೊಂಡ್ರೆ ನಿಮ್ಗೆ ಕಬ್ಬಿಗೆ ಅಷ್ಟೇ ಅಲ್ಲದೆ ನಿಮ್ಮ ಮನೆ ತಕ್ಕ ಗಿಡಗಳಿಗೆ ಅದಕ್ಕೆ ಇದಕ್ಕೆ ಏನ್ರ ಇದ್ರೆ ಯೂಸ್ ಆಗ್ಬೋದು 20%. ಸೊ 20% ಇದ್ದು ತೊಗೋರಿ, 300 ml ಹಾಕ್ರಿ. ಆಮೇಲೆ 19 19 19 ಇವದನ್ನ 1 ಕಿಲೋ ಹಾಕ್ರಿ. ನಿಮ್ಗೆ ಮತ್ತೊಂದು ಐತ್ರಿ, ಯಾವಾಗೂ ಡ್ರೆಂಚಿಂಗ್ ನೀವು 12-61 ಯೂಸ್ ಮಾಡಿರಿ. ಆಮೇಲೆ ಸ್ಪ್ರೇಕ್ ಏನೈತ್ರಲ್ಲ ನೀವು ಕಂಪಲ್ಸರಿ 19 19ನ ಯೂಸ್ ಮಾಡ್ಬೇಕ್ರಿ. ಯಾಕಂದ್ರೆ 12-61 ಮರಿ ಹೊಡಿತಾವು, ಮರಿ ಗ್ರೋತ್ ಆಗ್ತಾವು, ಇದೈತಿ. ಆಮೇಲೆ ಪ್ಲಾಂಟ್ ಗ್ರೋತ್ ಆಗ್ಬೇಕಲ್ಲ ಮ್ಯಾಗಿಂದ, ಅದಕ್ಕೆ 19 19 ನೀವು ಹಾಕಬೇಕು 1 ಕಿಲೋ. ಸೊ ಫಸ್ಟ್ ಸ್ಪ್ರೇಕ ಆತ್ ನೋಡ್ರಿ, ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ 1 ಲೀಟ್ರ್, ಆಮೇಲೆ ಕ್ಲೋರೋ 300 ml, ಆಮೇಲೆ 19 19 1 kg ಆತ್ರಿ. ಇನ್ನು ಕಚ್ಚಾಗಳೆ ಇಷ್ಟು ನೀವು ಸ್ಪ್ರೇ ಒಂದು ಫಸ್ಟ್ ಸ್ಪ್ರೇಗೆ ಬಂದ್ರಿ, ಈಗ ಫಸ್ಟ್ ಸ್ಪ್ರೇ ಮುಗೀತ್ರಿ ಇಲ್ಲಿಗೆ. ಇನ್ನು ಕಚ್ಚಾಗಳೆ ಅಂದ್ರೆ ಕಚ್ಚಾ ಭರಣಿ ಮಾಡ್ತೀರಿ. ಆ ಟೈಮ್ ಒಳಗೆ ಹೂ ಅಂತೇಳಿ ಡೋಸ್ ಒಗಿಬೇಡ್ರಿ. ಯಾಕಂದ್ರೆ ನೀವು ಮುಂದೆ ಲಗೇಜ್ ತಿಂಗಳು ದೀಡ್ ತಿಂಗಳಾಗ ನೀವು ಪಕ್ಕಗಳೇ ಹಾಕೋರು ಇರ್ತೀರಿ. ಅವಾಗಂತೂ ನೀವು 30 ಡೋಸ್ ಒಗಿತೀರಿ, ಗೊತ್ತೈತ್ರಿ ರೈತರು, ನಾನು ಹಾಕಿದವದೇನೆ 30 ಡೋಸ್ ಹಾಕೋರು ಇರ್ತೀರಿ. ಅದಕ್ಕೆ ಏನು ಮಾಡ್ರಿ ನೀವು ಕಚ್ಚಾಗಳಕ ಜಾಸ್ತಿ ಡೋಸ್ ಯೂಸ್ ಮಾಡಬೇಡ್ರಿ. ಕಚ್ಚಾಗಳಕ 1 ಚೀಲ ಯೂರಿಯಾ, 1 ಚೀಲ ಧಾಸವಿಸ್ ಅಂದರೆ 10-26 ಇವೆರಡ ಒಗದು ನೀವು ಕಚ್ಚಾಗಳೆ ಮಾಡ್ರಿ ನಿಮ್ಮ ಸಮಾಧಾನಕ್ಕೆ. ಆ್ಯಕ್ಚುಲ್ ಅಂದ್ರೆ ಕಚ್ಚಾಗಳಕ ಒಗಿಲಿಲ್ಲ ಅಂದ್ರೆ ನಡೀತೈತ್ರಿ, ಸ್ಪ್ರೇ ಮ್ಯಾಗು ಕಂಟ್ರೋಲ್ ಮಾಡ್ಬೋದು. ಬಟ್ ಜಾಸ್ತಿ ರೈತರಿಗೆ ಹೆಂಗಾರ ಈಗ ಹೆಂಗೈತ್ರಿ ರೈತರಿಗೆ ಅಂದ್ರೆ ಇವತ್ತು ಕಬ್ಬ ಬೆಳೆಸ್ಯಾರ ಅಂದ್ರೆ ನಾಳೆ ನಮಗೆ ಫ್ಯಾಕ್ಟ್ರಿಗೆ ಹೋಗ್ಬೇಕು ಇಟ್ಟು ಫಾಸ್ಟ್ ರೈತರು ವಿಚಾರ ಮಾಡಿ ಕೆಮಿಕಲ್ ಯೂಸ್ ಮಾಡ್ಲತ್ತಾವು. ಮತ್ತು ಆರ್ಗ್ಯಾನಿಕ್ ಮಾಡ್ರಿ ಅಂದ್ರೆ ಹೆಂಗೈತ್ರಿ, ಇವತ್ತು ಕಬ್ಬ ಅಂದ್ರೆ ಒಂದು ತಿಂಗಳು ಹೋಗ್ತೈತಿ. ಹಿಂಗೆ ಆರ್ಗ್ಯಾನಿಕ್ ರಿಸಲ್ಟ್ ಸ್ಲೋ ಇದ್ರ ಕಾರಣ ರೈತರ ಅದನ್ನ ಆರ್ಗ್ಯಾನಿಕ್ ಸೈಡ್ ಇಟ್ಟ ಕೆಮಿಕಲ್ ಸೈಡ್ ಬಂದಾರ್ರಿ. ಈಗ ನಿಮ್ಗೆ ಹೇಳಿನ್ರಿ ಫಸ್ಟ್ ಸ್ಪ್ರೇ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸು chloro 19 19 ಇವು ಹಾಕಿ ಸ್ಪ್ರೇ ಮಾಡಿರಿ. ಕಚ್ಚಾಗಳಕ ಯೂರಿಯಾ ಒಂದು ಬ್ಯಾಗ್ ರೀ, 10-26 ಒಂದು ಬ್ಯಾಗ್ 1 ಎಕರೆಗೆ ನೀವು ಸಾಕು ಇಷ್ಟ. ಇನ್ನು ಆತ್ರಿ ಕಚ್ಚಾಗಳೆ ಮುಗೀತು. ನೀರು ಹಾಸಿರಿ. ನೀರು ಹಾಸಿದ ಬಳಿಕ ಸೆಕೆಂಡ್ ಸ್ಪ್ರೇ. ಸೆಕೆಂಡ್ ಸ್ಪ್ರೇ ಒಳಗೆ ನೀವೇನು ಮಾಡಿರಿ, ಅಡ್ವಾನ್ಸ್ ಸ್ಪ್ರೇ ಕಿಟ್ನ ಯೂಸ್ ಮಾಡಿರಿ. ನಾ ಈಗ ಫಸ್ಟ್ ಮಂಡ್ಯ ಕಬ್ಬಿಗೆ ನಾ ಯೂಸ್ ಮಾಡೇನ್ರಿ, ಯಾಕಂದ್ರೆ ಸ್ವಲ್ಪ ತಪ್ಪಲ ಇದನ್ನ ಆಗ್ತಿತ್ತು ಅಂತ ಹೇಳಿ ಹಾಕೀನಿ. ನೀವೇನು ಮಾಡಿರಿ, ಸ್ಪ್ರೇ ಕಿಟ್ನ ಸೆಕೆಂಡ್ ಸ್ಪ್ರೇಗೆ ಹಾಕ್ರಿ. 19 19 1 kg, ಆಮೇಲೆ ಅಡ್ವಾನ್ಸ್ ಸ್ಪ್ರೇ ಕಿಟ್ ಒಂದು ಸಾಕ್ರಿ. ಇದ್ರೊಳಗೆ ಮ್ಯಾಂಗನೀಸ್ ಬರ್ತೈತಿ, ಮ್ಯಾಗ್ನೇಷಿಯಮ್ ಬರ್ತೈತಿ, ಜಿಂಕ್ ಬರ್ತೈತಿ, ಐರನ್ ಬರ್ತೈತಿ, ಆಮೇಲೆ ಕಾಪರ್ ಬರ್ತೈತಿ. ಸೊ ಇಷ್ಟು ಸಾಕ್ರಿ. ಇವು ಸ್ಪ್ರೇ ಸೆಕೆಂಡ್ ಸ್ಪ್ರೇ ಸಾಕು. ಇನ್ನು ಅದ್ ಬಳಕ ಗಳೆ ಟಿಲ್ರಿಂಗ್, ಇಂಗ್ಲೀಷ್ ಒಳಗೆ ಟಿಲ್ರಿಂಗ್ ಅಂತಾರೋ, ಕೆಲವೊಂದು ಮಂದಿಗೆ ಗೊತ್ತಾಗ್ತೈತಿ. ಇನ್ನು ಗಳೆರಿ ಮತ್ತು ಏನು ಕೆಲವೊಂದು ಮಂದಿಗೆ ಹೇಳ್ಬೇಕಂದ್ರೆ ಪಕ್ಕಾ ಬರ್ನಿ ಅಂದ್ರೆ ಬೋಧ್ ಏರ್ಸ್ಬಿಡೋದು ಪೂರ್ಣ. ಆ ಟೈಮ್ ಒಳಗೆ ನೀವು ಒಂದು ಚೀಲ MOP ರೀ, ಒಂದು ಚೀಲ ಯೂರಿಯಾ, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ the ಮಿಕ್ಸ್ದ ಒಂದು ಚೀಲ ಬರ್ತೈತೆ ರೀ. ಅದಕ್ಕೆ ಕಾಂಬಿ ಕಿಟ್ ಅಂತ ಅಂತಾರೆ. ಕಾಂಬಿ ಕಿಟ್ ಒಳಗೆ ನಿಮ್ಗೆ ಜಿಂಕ, ಐರನ, ಮ್ಯಾಂಗ್ನೀಸ, ಬೋರಾನ, ಕಾಪರ ಹಿಂಗೆ ಇವೇನು ಅಡ್ವಾನ್ಸ್ ಸ್ಪ್ರೇ ಕಿಟ್ ಒಳಗೆ ಹೇಳಿನ್ರಿ ನಿಮ್ಗೆ. ಅಡ್ವಾನ್ಸ್ ಸ್ಪ್ರೇ ಕಿಟ್ ಒಳಗೆ ಇದ ಸೇಮ್ ನಿಮ್ಗೆ ಜಿಂಕ, ಐರನ, ಮ್ಯಾಗ್ನೀಷಿಯಮ, ಮ್ಯಾಂಗನೀಸ, ಕಾಪರ ಇದೆಲ್ಲ ಇಲ್ದದ ಒಂದು 25 ಕಿಲೋದ ಬ್ಯಾಗ್ ಬರ್ತೈತೆ ರೀ. ಅದಕ್ಕೆ ಕಾಂಬಿ ಕಿಟ್ ಅಂತಾರೆ ರೀ. ಸೊ ಅದನ್ನು ನೀವು ಪಕ್ಕಗಳಕ್ಕೆ ಹಾಕ್ಬೋದು ರೀ. ಏನು ಹೇಳ್ರಿ ಪಕ್ಕಗಳಕ್ಕೆ ಅಂದ್ರೆ MOP urea ಹಾಕೋರಿ, ಯೂರಿಯಾ ಹಾಕೋರಿ, ಇಲ್ಲ ಅಮೋನಿಯಂ ಸಲ್ಫೇಟ್ ಹಾಕೋರಿ. MOP urea ಆಮೇಲೆ ಇದನ್ನ ರೀ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಿಕ್ಸ್ ಇದ್ದದ ಒಂದು ಚೀಲ ನೀವು ಕೊಂಬಿ ಕಿಟ್ನ ಒಂದು ಯೂಸ್ ಮಾಡಿರಿ. ಯಾಕಂದ್ರೆ ಕೊಂಬಿ ಕಿಟ್ ಆ ಟೈಮ್ ಒಳಗೆ ಗ್ರ್ಯಾಂಡ್ ಗ್ರೋತ್ ಆತಿರ್ತೈತಿ ರೀ ಕಬ್ಬದ. ಅಂದ್ರೆ ಗಣಿಕಿ ಇನ್ನು ನೀವು ಗಣಿಕಿಗೆ ಸ್ಟಾರ್ಟ್ ಮಾಡಿದಂಗೆ ಆಗ್ತದೆ. ಆ್ಯಕ್ಚುಲ್ ಅಂದ್ರೆ ನೀವು ಕಚ್ಚಗಳಕ್ಕೆ ಹೇಳಿನ್ರಲ್ಲ, ಅಲ್ಲಿ ಹಿಡ್ದ ನೀವು ಮಾಡ್ಬೋದು ರೀ. ಅಲ್ಲಿ ಹಿಡ್ದ ನಿಮ್ದು ಗ್ರ್ಯಾಂಡ್ ಗ್ರೋತ್ ಸ್ಟಾರ್ಟ್ ಆತಂದ್ರೆ ಇನ್ನು ಕಬ್ಬು ಆತತ್ರ ಮ್ಯಾಚುರಿಟಿ ಪೀರಿಯಡ್ ಸ್ಟಾರ್ಟ್ ಆಗಕ್ಕೆ ಹೊಂಟಿತ್ರ, ಅದು ಗಣಿಕ್ ಬರಾಕತ್ತು. ಇಷ್ಟು ಒಗದ್ರಿ, ಇಷ್ಟು ಒಗದ ಹಾಕಿರಿ ನೀವು ಮಿಕ್ಸ್ ಕೊಂಬಿ ಕಿಟ್ನ ಹಾಕಿ MOP urea ಹಾಕಿ ನೀವು ಗಳೆ ಮಾಡಿರಿ. ಗಳೆ ಮಾಡಿದ ಬಳಕ ಕೆಲವೊಂದು ಮಂದಿ ಹೆಂಗಿರ್ತೈತಿ ರೀ, ಗಳೆ ಮಾಡಿದ ಬಳಕು ಕಬ್ಬು ನೀರು ಹೆಚ್ಚಾಗಿ ಇಲ್ಲಾರ ನೀವು ಕೊಂಬಿ ಕಿಟ್ನ ಹಾಕಲಿ ಅಂದ್ರೆ ಏನಾಗ್ತೈತೆ ಅಂದ್ರೆ ಕೊಂಬಿ ಕಿಟ್ ಒಳಗೆ ಜಿಂಕ, ಕಾಪರ, ಸಲ್ಫರ ಹಿಂಗೆ ಇವೆಲ್ಲ, ಸಲ್ಫರ್ ಅಂತೀರಿ, ಜಿಂಕ ಇವು ಐರನ ಇವೆಲ್ಲ ಇರ್ತಾವ್ರಿ. ಇವೆಲ್ಲ ಏನು ಮಾಡ್ತಾವೆ ಕಮ್ಮಿ ಆದವು ಅಂದ್ರೆ ನಿಮ್ಮ ಕಬ್ಬ ಹಳದಿ ಹೊಡ್ಯಾಕ ಸ್ಟಾರ್ಟ್ ಆಗತ್ತೆ ರೀ. ಮತ್ತು ಕೆಲವೊಂದು ಮಂದಿ ಹೆಂಗೆ ಗಳೆ ಆದ ಬಳಿಕ 30 ನೀರು ಉಣಿಸ್ತಾರೆ ರೀ. ಸೊ ನೀರು ಲಿಮಿಟೆಡ್ ಇಡ್ರಿ, ನಾನು ನಿಮ್ಗೆ ಮೊದಲು ವಿಡಿಯೋದಾಗ ಹೇಳೇನಿ, ನೀರನ್ನ ಲಿಮಿಟೆಡ್ ಇಡ್ರಿ. ಯಾಕಂದ್ರೆ ನೀರು ಎಷ್ಟು ಕೊಡ್ತೀರ ಅಷ್ಟು ಬೆಳಿಗ್ಗೆ ಪೆಟ್ಟು ಕೊಡ್ತೈತಿ. ಇನ್ನು ಥರ್ಡ್ ಸ್ಪ್ರೇ ಯಾವ್ದು ಪಕ್ಕಗಳೇ ಆದ ಬಳಕ ಪಕ್ಕಗಳಿಗೆ ಡೋಸ್ ಹಾಕಿರಿ. ಮತ್ತೊಂದು ಹೇಳ್ತೇನೆ ರೀ, ಪಕ್ಕಗಳಿಗೆ ಡೋಸ್ ಹಾಕಿದ ಬಳಕ ಕಬ್ಬು ಹಳದಿ ಹೊಡೆದೈತದ, ನೀವು ಹೊಳ್ಳಿ ಡೋಸ್ ಒಗಿಬ್ಯಾಡ್ರಿ. 9-24 ಹೋಗಿದ್ನಿ ಅದು ಹೋಗಿದ್ನಿ ನೀವು ಒಗಿಬ್ಯಾಡ್ರಿ. ಯಾಕಂದ್ರೆ ನೀವು ಡೋಸ್ ಹೋಗಿದ್ರ ನಿಮ್ಮ ಡೋಸ್ ರಿಸಲ್ಟ್ ತೊಗೊಳಕ 8 ದಿವ್ಸ ಮ್ಯಾಗ ಹೋಗ್ತೈತೆ ರೀ. 7ರಿಂದ 8 ದಿವ್ಸ ತೊಗೊಂಡ ಅದು ರಿಸಲ್ಟ್ ತೊಗೊಂಡ ಮುಂದೆ ಹೋಗುತ್ತಾನ ನಿಮ್ಮ ಕಬ್ಬ ರಿಕವರಿ ಆಗಂಗಿಲ್ಲ, ಅಲ್ಲಿ ತನಕ ಬೆಳವಣಿಗೆ ನಿಂತು ಬಿಡ್ತೈತೆ ರೀ. ಅದಕ್ಕೆ ಏನು ಮಾಡ್ರಿ, ಸ್ಪ್ರೇ ಹೊಡೆದ್ರೆ ಇಮಿಡಿಯೇಟ್ 18 ತಾಸು ಒಳಗೆ ಸ್ಪ್ರೇ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾವ್ರಿ. ಖರೆ ಮತ್ತೊಂದೇನು ಹೇಳ್ತೇನೆ ರೀ ನಿಮ್ಗೆ, ಸ್ಪ್ರೇ ಎಲ್ಲಿ ತಕ್ಕಂದ್ರೆ ಪಕ್ಕಾ ಗಳೆ ಆದ ಬಳಕ ಒಂದು ಸ್ಪ್ರೇ ಕಟ್ಟ ನೀವು 19-19ನ ಯೂಸ್ ಮಾಡಬೇಕು. ಏನಂದ್ರೆ ಗಳೆ ಆದ ಬಳಕ 19-19 1 ಕಿಲೋ ರೀ, ಕ್ಲೋರೋ 500 ml, ಆಮೇಲೆ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂದ್ರೆ ಇವು ಮಿಕ್ಸ್ ಬರ್ತಾವ್ರಿ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಒಳಗೆ ಅಥವಾ ಚಿಲೇಟೆಡ್ ಒಳಗೆ ಎಲ್ಲ ಮಿಕ್ಸ್ ಬರ್ತಾವೆ. ಅದು ಆ ಟೈಮ್ ಒಳಗೆ ನಿಮ್ಗೆ ಹೇಳಿನ್ರಲ್ಲ ಜಿಂಕ್ ಡೆಫಿಷಿಯನ್ಸಿ ಇವೆಲ್ಲ ಇರ್ತಾವೆ, ಕಮ್ಮಿ ಆಗಿರ್ತಾವೆ. ಇದರಿಂದ ನಿಮ್ಮ ಕಬ್ಬು ಹಳದಿ ಹೊಡಿತೈತಿ. ಹಳದಿ ಹೊಡಿದಲ್ದ ಇನ್ನೂ ಕೆಲವೊಂದು ರೋಗನ ಅಟ್ರಾಕ್ಟ್ ಮಾಡಿಬಿಡ್ತೈತಿ. ಆ ಟೈಮ್ ಒಳಗೆ ನೀವು 19-19 1 ಕಿಲೋ, ಕ್ಲೋರೋ 500 ml, ಆಮೇಲೆ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ 250 ಗ್ರಾಮು. ಇದು 250 ಗ್ರಾಮ್ ನೀವು ಇತರ ಪೌಡ್ರ್ ಫಾರ್ಮ್ಯಾಟ್ ತೊಗೊಂಡ್ರೆ, ಲಿಕ್ವಿಡ್ ಆದಾಗ ತೊಗೊಂಡ್ರೆ ನೀವು ಅರ್ಧ ಕಿಲೋ ಹಾಕ್ಬೇಕು, ಅರ್ಧ ಲೀಟ್ರ್ ಹಾಕಬೇಕು, 500 ml. So ಆತ್ರಿ ಥರ್ಡ್ ಸ್ಪ್ರೇ 19 19 19 ಕ್ಲೋರೋ ಆಮೇಲೆ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇವು ಮೂರು ಹಾಕಿರಂದ್ರೆ ಓಕೆ, ನಿಮ್ಮ ಹಳದಿ ಹೊಡೆದಿತ್ತಂದ್ರೆ ಭೀ ಕವರ್ ಆತೈತಿ, ಕಬ್ಬು ಇದನ್ನ ಆಗತ್ತಂದ್ರೂ ಓಕೆ, ಕಬ್ಬು ಕವರ್ ಆಗೇ ಬಿಡ್ತೈತ್ರಿ ಅಲ್ಲಿ. ಮತ್ತು ನೀವು ಡೋಸ್ ಹಾಕೋತ್ ಕೂತಿರಂದ್ರೆ ಅದೇನು ಕೆಲಸ ಆಗೋ ಮಾತಲ್ರಿ, ಯಾಕಂದ್ರೆ ಡೋಸ ಅಥವಾ ರಿಸಲ್ಟ್ ತೊಗೊಳಕ್ಕೆ ಭಾಳ ಲೇಟ್ ಆಗ್ತೈತಿ. ಮತ್ತೊಂದು ನಿಮ್ಗೆ ಹೇಳಿ ನಾ ಸ್ಟಾರ್ಟಿಂಗ್ ಸಿಂಗಲ್ ಸೂಪರ್ ಫಾಸ್ಫೇಟ್ನ ಒಗಿರಿ ಕಬ್ಬಿಗೆ ಅಂತೇಳಿ. ಸಿಂಗಲ್ ಸೂಪರ್ ಫಾಸ್ಫೇಟ್ದಾಗ ಒಂದು ಗುಣ ಹೆಂಗೈತೆ ಅಂದ್ರೆ ರೀ, ಇವತ್ತು ನೀವು ಒಗದ್ರಿ ಸಿಂಗಲ್ ಸೂಪರ್ ಫಾಸ್ಫೇಟ್ 190 ದಿವಸ ತನಕ ಅದ ಮನ್ನಾ ಇರ್ತೈತೆ ರೀ. ಸೊ ನೀವು ಒಂದು ಬೆಳಿಗ್ಗೆ 2 ಸಲ ಸಿಂಗಲ್ ಸೂಪರ್ ಫಾಸ್ಫೇಟ್ನ ಒಗಿಬೋದು ರೀ. ಯಾವಾಗಂದ್ರೆ ಸ್ಟಾರ್ಟಿಂಗ್ ಯಾವಾಗ ರೀ? ಸ್ಟಾರ್ಟಿಂಗ್ ಅಂದ್ರೆ ಕಬ್ಬ ಹಚ್ಚೋಕ್ಕಿಂತ ಮೊದಲು ಒಗಿತೀರಿ. ಅದಾದ ಬಳಿಕ ಪಕ್ಕಗಳೇ ಮಾಡೋ ಮುಂದೆ ನೀವು ಸಿಂಗಲ್ ಸೂಪರ್ ಫಾಸ್ಫೇಟ್ನ ಆ್ಯಡ್ ಮಾಡ್ಕೋಬೋದು ನಿಮಗೆ ಬೇಕಾದ್ರೆ. ರಿಸಲ್ಟ್ ಬೆಸ್ಟ್ ಐತಿ, ಕ್ಯಾಲ್ಸಿಯಂ ಅದು ಎಲ್ಲ ಇರ್ತೈತಿ. ಸಿಂಗಲ್ ಸೂಪರ್ ಫಾಸ್ಫೇಟ್ನ ನೀವು ಮಿಕ್ಸ್ ಮಾಡ್ಕೊಂಡು ವರ್ಷ ಒಂದು ಬೆಳಿಗ್ಗೆ 2 ಸಲ ಮಾಡ್ಬೇಕ್ರಿ. 6 ತಿಂಗಳಿಗೆ ಒಮ್ಮೆ ಮಾಡಬೇಕು. 190 ಅಂದ್ರೆ ನೀವು 6 ತಿಂಗಳಿಗೆ ರಿಲೇಟೆಡ್ ಸಣ್ಣಗೆ ಬಂದಿರ್ತೈತಿ. ಪಕ್ಕಗಳೇ ಆಗತ್ತಿರ್ತಾವ ಅವಾಗ ಎಲ್ಲರದು ಆಗಿರ್ತಾವನು. ಪಕ್ಕಗಳೇ ಮಾಡೋ ಮುಂದೆ ನೀವು ಸಿಂಗಲ್ ಸೂಪರ್ ಫಾಸ್ಫೇಟ್ ಮಾಡ್ಕೊಂಡ್ರೆ ಪೂರಾ ಪಾರ್ ಕಬ್ಬು ಹೋಗುತ್ತಾನ ಪಾರ್ ಆಗಿಬಿಡ್ತೈತೆ ರೀ. ಇನ್ನು ಥರ್ಡ್ ಸ್ಪ್ರೇ ಹೇಳೀನಿ ರೀ, ಏನಂದ್ರೆ 19 19 ಕ್ಲೋರೋ ಆಮೇಲೆ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಈ ಟ್ರಾಕ್ ಕವರ್ ಆಗ್ತೈತೆ ರೀ. ಇನ್ನು ಇದಾದ ಬಳಕ ನಿಮಗೆ ಏನ್ರಿ ತಪ್ಪಲ್ ಹಳದಿ ಆತು, ತಪ್ಪಲ್ ಅಡಾಲ್ಗಾಲಿಲ್ಲ, ಮತ್ತು ಕಬ್ಬ ಒಬ್ರದ್ದು ಹೆಂಗೆ ಆಗ್ತೈತೆ ರೀ, ನೆಲ ಇದ್ರ ಸಂಬಂಧ ಕಬ್ಬು ಕಲರ್ ಬಿಡ್ತಿರ್ತೈತಿ. ಅಂದ್ರೆ ಈಗ ಗಿನ್ನಿ ಹಸಿರಾಗೋದು ಇಲ್ಲ ಪೂರ್ಣ ಡಾರ್ ಅಂದ್ರೆ ನಮಗೆ ಹೆಂಗೆ ರೀ, ನಮಗೆ ನಮ್ಮ ಕಬ್ಬ ಪೂರಾ ಹಸಿರು ಹಸಿರೊಳಗಂದ್ರೆ ಬ್ಲ್ಯಾಕ್ ಕರಿ ಜಟ್ ಹಸಿರು ಅಂತಾರಲ್ಲ, ಆ ಟೈಪ್ ನಮ್ಗೆ ಕಬ್ಬು ಕಾಣ್ಬೇಕು. ಅವಾಗ ಏನಾಗ್ತೈತಿ, ಸ್ವಲ್ಪ ಕೆಲವೊಂದು ಐರನ್ ಇವು ಡಿಫಿಷಿಯನ್ಸಿ ಸಂಬಂಧ ಕಬ್ಬ ಕಲರ್ ಬಿಡ್ತಿರ್ತೈತಿ ರೀ. ಅವಾಗ ನೀವು ಮತ್ತೊಂದು ಬೆಸ್ಟ್ ನಿಮ್ಗೆ ಏನು ಖರ್ಚಿಲ್ದ, ನಾ ಖರ್ಚು ಅಂದ್ರೆ ಭೀ ಸ್ವಲ್ಪ ಖರ್ಚಾಗತ್ತೆ ರೀ, ಅವು ಆಳುಗಳದ ಔಷಧಿ ಹೊಡಿದ ಏನೂ ಖರ್ಚಿಲ್ದ ಒಂದು ಬೆಸ್ಟ್ ರೆಮಿಡಿನ ಹೇಳ್ತೀನಿ ರೀ. ಅದನ್ನ ಯೂಸ್ ಮಾಡಿರಿ ಅಂದ್ರೆ ನಾ ಯೂಸ್ ಮಾಡೇನಿ ರೀ. ಇವು ಎರಡರಿಂದ ನಿಮ್ಮ ಕಬ್ಬು ಕಲರ್ ಒಟ್ಟ ಬಿಡಲ್ಲ ರೀ, ಗ್ಯಾರಂಟಿ, ನಾ ಗ್ಯಾರಂಟಿ ಕೊಡ್ತೇನೆ ನಿಮಗೆ. ಏನಂದ್ರೆ ಆಕಳ ಗೋಮೂತ್ರ ರೀ, ದೇಶಿ ಆಕಳ ಗೋಮೂತ್ರ ಅರ್ಧ ಲೀಟ್ರ, ಆಮೇಲೆ ದೇಶಿ ಆಕಳದ ಮಜ್ಜಿಗೆ ರೀ 1 ಲೀಟ್ರ್. ಏನು ಹೇಳ್ರಿ, ದೇಶಿ ಆಕಳ ಗೋಮೂತ್ರ ಅರ್ಧ ಲೀಟ್ರ, ಆಮೇಲೆ ಮಜ್ಜಿಗೆ 1 ಲೀಟ್ರ್. ಅದ ಆಕಳ ಮಜ್ಜಿಗೆ ಮಾಡಿರ್ತಾರಲ್ಲ, ಅವ ಮಜ್ಜಿಗೆ 1 ಲೀಟ್ರ ಒಂದು ಪಂಪಿಗೆ ಹಾಕಿ ಹೊಡಿಬೇಕು ನೀವು. ಅಂದ್ರೆ 1.5 ಲೀಟ್ರ್ ಇದು ಆಗ್ತೈತೆ ರೀ. 1 ಲೀಟ್ರ್ ಮಜ್ಜಿಗೆ 500 ml ಅಂದ್ರೆ 1 ಲೀಟ್ರ್ ಮಜ್ಜಿಗೆ ಅರ್ಧ ಲೀಟ್ರ್ ಆಕಳ ಗೋಮೂತ್ರ ಹಾಕಿ ಒಂದು ಪಂಪಿಗೆ 20 ಲೀಟ್ರ್ ನೀರನ್ನೇ ಹಾಕಿ ನೀವು ಒಂದು ಪಂಪಿಗೆ ಹೆಂಗೆ ಲಿಮಿಟ್ ಮಾಡ್ಕೊಂಡ ನೀವು ಸ್ಪ್ರೇ ಮಾಡ್ಬೋದು ರೀ. ಇದು ಯಾವಾಗ ರೀ, ನಿಮ್ಮ ಗಳೆದ ಆದ ಬಳಕ ಏನು ಹೇಳೇನಿಲ್ಲ ನಿಮಗೆ ಸ್ಪ್ರೇ, ಥರ್ಡ್ ಸ್ಪ್ರೇ ಇದು ಆದ ಬಳಕ ಥರ್ಡ್ ಮತ್ತು ಫೋರ್ತ್ ಸ್ಪ್ರೇ ನಡು ಹೋಗಿ ಹೊಡಿಬೇಕು ಇದನ್ನು. ಪೂರಾ ಕಬ್ಬು ದೊಡ್ಡದು ಆಗಬಾರ್ದು, ಪೂರಾ ಕಬ್ಬು ಸಣ್ಣದು ಇರಬಾರ್ದು. ಸೊ ಆ ಟೈಮ್ ಗಣಿಕೆ ಬಂದಿರ್ತೈತೆ ರೀ, ಆ ಟೈಮ್ ಒಳಗೆ ನೀವು ಹೊಡಿಬೋದು. ಇನ್ನು ಇದನ್ರಿ ಏನ ಫೋರ್ತ್ ಸ್ಪ್ರೇ ಒಳಗೆ ನೀವು ಏನು ಯೂಸ್ ಮಾಡ್ಬೇಕಂದ್ರೆ 13 0 45 ಅಂದ್ರೆ 13 0 45 1 kilo chelated micronutrients 250 ml. ಗೊತ್ತಾತ್ರಿ? 13 0 45 chelated micronutrients 250 ml ಇದ 3 ಸ್ಪ್ರೇ ಆಗ್ಬೇಕ್ರಿ. ಅಂದ್ರೆ ಈ ಕಚ್ಚಾ ಪಕ್ಕಗಳೇ ಆತ, ಪಕ್ಕಗಳೇ ಆದ ಬಳಕ ಒಂದು ಸ್ಪ್ರೇ ಹೊಡೆದ್ರಿ. ಸ್ಪ್ರೇ ಹೊಡೆದ ಬಳಕ ನಿಮಗೆ ಕಬ್ಬು ಕರಿ ಜಟ್ಟ ಅಂದ್ರೆ ಹಿಂಗೆ ಕಲರ್ ಬಿಡಬಾರ್ದಿತ್ತಂದ್ರೆ ನೀವು ಗೋಮೂತ್ರ ಮತ್ತು ಮಜ್ಜಿಗೆನ ಹಾಕಿ ಹೊಡಿಬೋದು ರೀ. ಇದೆಷ್ಟ ಹೊಡೆದ್ರು ರಗಡ ಆತ್ರಿ, ಕಲರ್ ಒಟ್ಟ ಬಿಡಂಗಿಲ್ಲ, ಕಬ್ಬು ಹೆಲ್ದಿ ಉಳಿತೈತಿ. ಇಲ್ಲಂದ್ರೆ ಇದನ್ನ ನೀವು ಸ್ಕಿಪ್ ಮಾಡ್ರಿ ಅಂದ್ರೆ ಫೋರ್ತ್ ಸ್ಪ್ರೇಗೆ ನೀವು 13 0 45 ಅಂದ್ರೆ 13 0 45 1 kilo chelated micronutrients 250 ml, 250 ಗ್ರಾಮ ನೀವು ಪೌಡರ್ದಾಗ ತೊಗೊಂಡ್ರೆ, ml ನೀವು ಲೀಟ್ರ್ದಾಗ ತೊಗೊಳೋದಂದ್ರೆ ಅರ್ಧ ಲೀಟ್ರ್ ಹಾಕ್ಬೇಕು ರೀ, 500 ml. ಇದನ್ನು 3 ಟೈಮ್ಸ್ ರಿಪೀಟ್ ಮಾಡ್ಬೇಕು. ಅಂದ್ರೆ ಈಗ ತಿಳ್ಕೊರಿ, ಥರ್ಡ್ ಸ್ಪ್ರೇ ನಿಮ್ದು ಆತು, ಥರ್ಡ್ ಸ್ಪ್ರೇ ಆದ ಬಳಿಕ ಫೋರ್ತ್ ಸ್ಪ್ರೇಗೆ ನೀವು ಒಂದು 21 ದಿವಸ ಗ್ಯಾಪ್ ಇಟ್ಟಿರ್ತೀರಿ. ಸೊ ಫೋರ್ತ್ ಸ್ಪ್ರೇ ಆದ ಬಳಿಕ 21 ದಿವಸ ಗ್ಯಾಪ, ಆಮೇಲೆ ಫಿಫ್ತ್ ಸ್ಪ್ರೇ, ಆಮೇಲೆ ಸಿಕ್ಸ್ತ್ ಸ್ಪ್ರೇ, ಆಮೇಲೆ ಸೆವೆಂತ್ ಸ್ಪ್ರೇ. ಸೆವೆಂತ್ ಸ್ಪ್ರೇ ತಕಾನು ನೀವು ಎಲ್ಲಿ ಹಿಡಿದ್ರಿ, ನಾಲ್ಕನೇ ಸ್ಪ್ರೇ ಹಿಡ್ಕೊಂಡ ಏಳನೇ ಸ್ಪ್ರೇ ತನಕ ನೀವು 13-045 chelated micronutrients 250 gram powder ಆದ್ರೆ, ಇಲ್ಲಾರ 500 ml liquid ಆದ್ರೆ ಇದನ್ನ 3 ಸಲ ಹೊಡಿಬೇಕ್ರಿ. ಇವು ಮುಂದಿನ ಏನು ನಾಲ್ಕನೇ ಸ್ಪ್ರೇ ಹಿಡ್ಕೊಂಡು ಏಳನೇ ಸ್ಪ್ರೇ ತನಕ ನೀವು ಇದನ್ನ ಹಾಕ್ಬೇಕ್ರಿ. ಮತ್ತೊಂದು ಹೇಳೋದು ಮರ್ತೀನಿ ರೀ, ಥರ್ಡ್ ಸ್ಪ್ರೇ ಒಳಗೆ 19 19 19 1 kg ರೀ, ಕ್ಲೋರೋ ಅರ್ಧ ಲೀಟ್ರ, ಆಮೇಲೆ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ 250 ಗ್ರಾಮ, ಇನ್ನು GA ಮತ್ತು 6B. ಇವ GA ಮತ್ತು 6B hormone ಅದಾವ್ರಲ್ಲ, ಇವು ಯಾವಾಗ ಹೊಡಿಬೇಕಂದ್ರೆ ಕನ್ಫ್ಯೂಸ್ ಆಗಬೇಡ್ರಿ, ಇನ್ನೊಂದು ಹೇಳತ್ತೀನಿ ನಿಮಗೆ. IB drenching ಅಂದ್ರೆ ಕಬ್ಬು ಬೆಳೆ ಸ್ಟೇಜ್ ಒಳಗೆ ಡ್ರೆಂಚಿಂಗ್, GA 6B ಕಬ್ಬು ಬೆಳೆದ ಬೆಳಕು ಅಂದ್ರೆ ಕಬ್ಬಿನ ಗಣಿಕೆ ಆದ ಬೆಳಕು. ಸೊ ಈಗ ತಿಳ್ಕೊರಿ, ಗಳೆ ಹಾಕಿರಿ ಪಕ್ಕ ಗಳೆ ಆದ ಬೆಳಕ ಮೂರನೇ ಸ್ಪ್ರೇ ಒಳಗೆ ನೀವು GA 6Bನ ಹಾಕ್ಬೋದು, ಹಾಕಾಕ ಬೇಕ್ರಿ. ಇದರಿಂದ ಏನಾಗ್ತೈತೆ ಅಂದ್ರೆ ಒಂದು ಕಬ್ಬ ಗಣಿಕೆ ಉದ್ದ ಆಗ್ತಾವ್ರಿ, ಕಬ್ಬು ಗಣಿಕೆ ಉದ್ದ ಆಗ್ತಾವು. ಮತ್ತೊಂದು ಇವೆರಡು ಹಾರ್ಮೋನ. ಸೊ ಇವೇನು ಮಾಡ್ತಾವ ಅಂದ್ರೆ ಸೈಜ್ ತಿಳ್ಕೊಂಬಿಡ್ರಿ. ನಾವು ಒಂದು ಹಾರ್ಮೋನ್ದು ಏನೋ ಟ್ಯಾಬ್ಲೆಟ್ ಇತ್ತು ನಾವು ತೊಗೊಳತ್ತೀನಿ, ನಾ ತೊಗೊಂಡೆ ಅಂದ್ರೆ ನಾ ಉದ್ದಕ್ಕೂ ಹಾಕ್ತೀನಿ, ಅದು ಒಂದು ಟ್ಯಾಬ್ಲೆಟ್ಲೆ ಉದ್ದ ಹಾಕ್ತೀನಿ, ಒಂದು ಟ್ಯಾಬ್ಲೆಟ್ಲೆ ದಪ್ಪ ಹಾಕ್ತೀನಿ. ಇದು ನಿಮ್ಗೆ ಲೋಕಲ್ ಲ್ಯಾಂಗ್ವೇಜ್ ತಿಳಿತ ಅನ್ಕೋತೀನಿ. ಏನಂದ್ರೆ ಕಬ್ಬು ಉದ್ದ ದಪ್ಪ ಹಾಕಾಕ ನೀವು GA 6Bನ ಹಾಕ್ಬೇಕು. ಯಾವಾಗಂದ್ರೆ ನೀವು ಪಕ್ಕಗಳು ಹಿಡ್ಕೊಂಡು ಮುಂದೆ ಗಣಿಕಿ ಯಾವಾಗ ಸ್ಟಾರ್ಟ್ ಆಗ್ತಾವಲ್ಲ, ಗಣಿಗೆ ಸ್ಟಾರ್ಟ್ ಆದ ಹಿಡ್ಕೊಂಡು ನೀವು ಹೊಡಿಬೇಕು. ಸೊ ನೀವು ಥರ್ಡ್ ಸ್ಪ್ರೇ ಹಿಡ್ಕೊಂಡು ಸೆವೆಂತ್ ಸ್ಪ್ರೇ ತನಕ 4 ಸ್ಪ್ರೇ ಒಳಗೆ ನೀವು GA 6B ಹಾಕ್ಬೋದು ರೀ. ಮತ್ತು GA 6Bಗೆ ಲಿಮಿಟ್ ಐತ್ರಿ. ಏನಪ್ಪ ಅಂದ್ರೆ ಒಂದು ಎಕರೆಗೆ 3ರಿಂದ 6 ಗ್ರಾಮ್ ಅಷ್ಟೇ ಯೂಸ್ ಮಾಡ್ಬೋದು ನೀವು. 3ರಿಂದ 6 ಗ್ರಾಮ್ ಒಳಗೆ, 3ಕ್ಕಿಂತ ಕಮ್ಮಿನೂ ಇಲ್ಲ, 6ಕ್ಕಿಂತ ಜಾಸ್ತಿ ಇಲ್ಲ. ನೀವು ಒಂದು 5 ಗ್ರಾಮ್ ಯೂಸ್ ಮಾಡ್ಬೋದು ರೀ ಎಕರೆಗೆ GA 6B. So ನಿಮಗೆ ಹೇಳೀನಿ GA 6B ಏನು ಕೆಲಸ ಮಾಡ್ತೈತೆ ಅಂಥೇಳಿ. ಸೊ ಇದಿಷ್ಟಿತ್ತು ರೀ ನಂದು 265 ಜರ್ನಿ. ಸೊ ನಿಮ್ದು ಕ್ವಶನ್ ಅರೈಸ್ ಆಗ್ಬೋದು ರೀ, ಇಟ್ಟು ಫರ್ಟಿಲೈಸರ್ ಎಲ್ಲ ಹೇಳತ್ತಿದ್ದಿ ಶಾನೆತನ ಮಾಡಿ, ನಿಂದು ಕಬ್ಬು ಎಟ್ಟು ಬೆಳೆದೈತಿ? ನನ್ನ ಕಬ್ಬ 82 ಟನ್ 6 ಕ್ವಿಂಟಲ್ ಹೋಗಿತ್ತು ರೀ ಟೋಟಲ್. ಈ ಫರ್ಟಿಲೈಸರ್ ಏನು ಚಾರ್ಟ್ ಐತ್ರಲ್ಲ, ಈ ಚಾರ್ಟ್ದಿಂದ ದೋನ್ಶೆ ಪಾಸಷ್ಟ ಸೌಳ ಅಡಿವಿಗೆ ಮತ್ತು ಅದಕ್ಕೆ ಬೋರ್ ನೀರಿಲ್ಲ, ಹೊಳಿ ನೀರಿಲ್ಲ, ಫ್ಯಾಕ್ಟ್ರಿ ಕರಿ ನೀರು ಬರ್ತೈತಲ್ಲ, ಆ ಕರಿ ನೀರು ಮ್ಯಾಗ ಕಬ್ಬು ಐತಿ. ಸೊ ಇಟ್ಟು ಚಾರ್ಟ್ ಯೂಸ್ ಮಾಡ್ಕೊಂಡ 82 ಟನ್ 6 ಕ್ವಿಂಟಲ್ ಹೋಗೈತಿ ರೀ ವಿತ್ ರೆಕಾರ್ಡ್. ಅದಕ್ಕೆ ಹೇಳತ್ತೀನಿ ರೀ, ಪಾಸಷ್ಟು ಬೆಳೆಸೋದು ಈಸಿ ಐತಿ. ಮತ್ತೊಂದು ಪಾಸಷ್ಟಕ್ಕೆ ಗಳೆ ಹಾಕಿದ ಬಳಕ ರೀ, ಪಕ್ಕ ಗಳೆ ಒಳಗೆ ತಾಂಬೇರ ಮತ್ತು ಇಟ್ಟಂಗಿ ರೋಗ ಇವೆರಡು ರೋಗ ಬರ್ತಾವ್ರಿ. ಅವಾಗ ನೀವು ಕಾಂಟಾಫ್ ಹೊಡಿಬೋದು. ಬಟ್ ನನಗೆ ಕಾಂಟಾಫ್ದೇನು ರಿಸಲ್ಟ್ ಅನ್ಸಿಲ್ಲ ರೀ, ಅದಕ್ಕೊಂದು ಬೇರೆ ಔಷಧ ಬರ್ತೈತೆ ರೀ. ಅದನ್ನು ತೊಳಗೆ ಹೇಳೋದು ಸರಿ ಅನ್ಸಲ್ಲ, ಯಾಕಂದ್ರೆ ಭಾಳಷ್ಟು ಜನ ನಂಬಂಗಿಲ್ಲ ರೀ ಅದನ್ನು. ಕಾಂಟಾಫ್ ನಾವು ಹೊಡಿಬೋದು ರೀ, ಇಲ್ಲ ಟ್ಯಾಕ್ಫೋರ್ ಬರ್ತೈತಿ ಅದನ್ನು ಹೊಡಿಬೋದು, ಇಲ್ಲ ಕೊರಾಜನ್ ಹೊಡಿಬೋದು. ಇವು ಮೂರು ಅದು ರೀ. ದೇಸಿ ರೆಮಿಡಿ ಅದು ಬೇರೆ ಐತ್ರಿ, ಅದು ನಿಮ್ಗೆ ನಾ ನೆಕ್ಸ್ಟ್ ನಾ ಏನು ನೀವು ನನ್ನ ಕಬ್ಬಿನ ಗಳಕ್ಕೆ ಬರ್ತೈತ್ರಲ್ಲ ಇನ್ನು ಆ ಟೈಮ್ ಒಳಗೆ ನಾ ಅದು ಹೇಳ್ತೀನಿ. ಯಾಕಂದ್ರೆ ಈಗ ಹೇಳ್ರೆ ಅದು ಸ್ವಲ್ಪ ಅಂದ್ರೆ ಜಾಸ್ತಿ ಜನ ಅದನ್ನ ನಂಬಂಗಿಲ್ಲ ರೀ. ಆ ಥರ ರಿಸಲ್ಟ್ನ ತೋರಿಸಿ ನಿಮ್ಗೆ ಹೇಳಿ ಇಂಟ್ರೊಡ್ಯೂಸ್ ಮಾಡ್ಬೇಕು ಅದನ್ನ ಪ್ರಾಡಕ್ಟ್ ಅಂತೇಳಿ ನಾ ವೇಟ್ ಮಾಡತ್ತೀನಿ ರೀ. ಸೊ ಹೋಪ್ ಇದು ನಿಮ್ಗೆ 265 ಜರ್ನಿ ನಂದು ಸೇರ್ತ ಅನ್ಕೋತೀನಿ. ಮತ್ತು ನಿಮ್ಗೆ ಏನ್ರೆ 60 ಈಗ ಸದ್ಯ ನಾ ಭಾಳ ಮಂದಿ ಜನ ನಂಗೆ ರೈತರು ಕೇಳತ್ತೀರಿ, ಸ್ಪೆಷಲಿ ಮುದ್ದೇಬಿಹಾಳ್. ಮುದ್ದೇಬಿಹಾಳದಾಗ ಕಬ್ಬ ಭಾಳ ಕಮ್ಮಿ ಹೊಂಟತ್ತೈತತ್ರಿ. ಸೊ ಮುದ್ದೇಬಿಹಾಳ ನಿಯರ್ ಯಾರೇನ ಫರ್ಟಿಲೈಸರ್ ಶಾಪ್ದವ್ರು ನಾನು ವಿಡಿಯೋ ನೋಡತ್ತೀರಂದ್ರೆ ಅವ್ರಿಗೂ ಶೇರ್ ಮಾಡಿರಿ, ಇಲ್ಲ ಮುದ್ದೇಬಿಹಾಳದವ್ರು ಇದ್ದವ್ರಿಗೆ ಶೇರ್ ಮಾಡಿರಿ. ಮತ್ತು ಫರ್ಟಿಲೈಸರ್ ಶಾಪ್ದವ್ರಿಗೆ ಒಂದು ಏನು ರಿಕ್ವೆಸ್ಟ್ ಅಂದ್ರಪ್ಪ, ರಿಕ್ವೆಸ್ಟೇ ಮಾಡತ್ತೇನೆ ರೀ ನಿಮ್ಗೆ. ರೈತರಿಗೆ ನಿಮಗೆ ಮಾರ್ಜಿನ್ ಐತೆ ಅಂತೇಳಿ ಅದನ್ನು ಕೊಡಬೇಡ್ರಿ. ರೈತರಿಗೆ ಸ್ವಲ್ಪ ಅದು ಫರ್ಟಿಲೈಸರ್ ಏನು ಕೆಲಸ ಮಾಡ್ತೈತೆ ಅಂತ ಕೊಡ್ರಿ. ನಾ ಎಲ್ಲರ ಬಗ್ಗೆನೂ ಮಾತಾಡತ್ತಿಲ್ಲ, ನಾ ಕ್ಯಾಶುವಲ್ ಆಗಿ ಹೇಳಿದೆ. ಅಂದ್ರೆ ನಂಗೆ ಕಾಲ್ ಒಳಗೆ ಹೇಳತ್ತಾರೆ, ಏನು ಹೇಳ್ತಾರೆ ಅಂದ್ರೆ ನಮ್ಮ ಊರಾಗ ಫರ್ಟಿಲೈಸರ್ ಶಾಪ್ದವ್ರು ಏನು ಕೊಡ್ತಾರೆ ನಾವು ಅದನ್ನ ಒಗಿಲತ್ತೀವಿ ರೀ, ಅವ್ರು ಏನು ಕೊಡ್ತಾರೆ ಅದ ಒಗಿತೀವಿ, ನಾವು ಕೇಳಿ ಅವ್ರು ಕೊಡಂಗಿಲ್ಲ, ಈ ಥರ ಕಂಪ್ಲೇಂಟ್ ಬರತ್ತಾವ. ಸೊ ಅದಕ್ಕೆ ನಿಮ್ಗೆ ರಿಕ್ವೆಸ್ಟ್ ಮಾಡತ್ತೇನೆ ಏನಂದ್ರೆ ಅವ್ರಿಗೆ ರೈತರ ಪ್ರಾಪರ್ ನಾಲೆಜ್ ಕೊಡ್ರಿ. ಅವ್ರು ನೀವು ನಾಲೆಜ್ ಕೊಟ್ಟಂದ್ರೆ ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗಲ್ಲ ರೈತರ. ನೀವು ನಾಲೆಜ್ ಕೊಟ್ಟ ಸ್ವಲ್ಪ ಅವ್ರನ್ನ ಕೇರ್ ಮಾಡಿ ಅವ್ರ ಕಬ್ಬ ಹೌದಪ್ಪ 40 ಟನ್ ಬೆಳೆಯೋ ಜಾಗನೇ ನೀವು ಒಂದು 50-60 ಟನ್ ಬೆಳೆಸಿ ಕೊಡಿಸಿರ ಅಂದ್ರೆ ಅವ್ರು ಆ ವರ್ಷ ಅವ್ರಿಗೆ ನಿಮಗೆ ಅವ್ರೊಬ್ಬರ ಕಸ್ಟಮರ್ ಅಲ್ಲ, ಯಾ ದೋನ್ಸೆ ತೀನ್ಸೆ ಕಸ್ಟಮರ್ ತರ್ತಾರೆ. ಇದ ನಿಮಗೆ ಫಾಯ್ದಾ ಅನ್ನೋದು. ಮತ್ತು ನನಗೆ ನೀವು ಎನಿ ಟೈಮ್ ಕಾಲ್ ಮಾಡಿರಿ 24x7. ನಿಮ್ಗೆ ಏನು ತಿಳಿಯಂಗಿಲ್ಲ ನಾ ಹೇಳ್ತೀನಿ. ಮತ್ತು ಗ್ರೂಪ್ ಒಳಗೆ ಪರ್ಸು ಸರ್ ಅದಾರು, ಬಾಳೆ ಸರ್ ಅದಾರು, ಅವರು ಇನ್ಫಾರ್ಮೇಷನ್ನ ಭಾರಿ ಮಾಹಿತಿ ಕೊಡತ್ತಾರ್ರಿ. ಸೊ ಅದನ್ನು ಯೂಸ್ ಮಾಡ್ಕೊರಿ ರೈತ. ಮತ್ತು ಈ ವಿಡಿಯೋ ಒಳಗೆ ನಿಮ್ಗೆ ಹೇಳತ್ತೀನಿ, ಅಡ್ಡ ಕ್ವಶನ್ ಮಾಡಬೇಡ್ರಿ. ನಿಮ್ಮ ಕ್ವಶನ್ನ ಕ್ಲಿಯರ್ ವಾಯ್ಸ್ ನೋಟ್ ಕಳ್ಸ್ರಿ, ಇಲ್ಲ ಕನ್ನಡ ಮೆಸೇಜ್ ಕಳ್ಸ್ರಿ, ಇಂಗ್ಲೀಷ್ ಕಳ್ಸ್ರಿ. ನಾ ನಿಮ್ಗೆ ಏನ್ರಿ ಸರ್ ಕೇಳ್ರು ನಾ ನಿಮಗೆ ಬೇಕಾರೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ನಾ ಇಂಗ್ಲೀಷ್ ಒಳಗೆ ಕನ್ನಡ ಒಳಗೆ ಹಾಕ್ತೀನಿ. ನಿಮ್ಗೆ ಆದಷ್ಟು ವಾಯ್ಸ್ ನೋಟ್ನ ಯೂಸ್ ಮಾಡ್ಕೊರಿ. ಮತ್ತು ನೋಡ್ತೀನಿ ರೀ, ನಾ ಸರ್ ಜೊತೆ ಮಾತಾಡ್ತೀನಿ ಸ್ವಲ್ಪ. ಒಂದಿನ ಯಾವಾಗರೇ ಲೈವ್ ಯೂಟ್ಯೂಬ್ ಒಳಗೆ ನಾವು 3 ಜನ ಸರ್ ಬರ್ತೀವಿ, ಇಲ್ಲ ಮತ್ತೆ ಯಾರು ಎಕ್ಸ್ಪರ್ಟ್ಸ್ ಅದಾರು ನಮ್ಗಿಂತ ನಾವು ಶಾನೆ ಅಲ್ಲ, ನಮಗೂ ಎಲ್ಲ ಗೊತ್ತಿರ್ತೈತಿಲ್ಲ, ಎಲ್ಲ ಯಾರ್ಯಾರಿಗೆ ಏನೇನು ನಾಲೆಜ್ ಇತ್ತಿರಲ್ಲ ಅವ್ರನ್ನೆಲ್ಲರನ್ನೂ ಒಂದು ಸಲ ಆನ್ಲೈನ್ ಆಗಿ ಒಂದು ಕೊಡ್ಸುನತ್ತ. ಆ ಆನ್ಲೈನ್ ಇದಕ್ಕೆ ಮೀಟಿಂಗ್ಕ ನೀವು ಎಲ್ಲರೂ ಜಾಯ್ನ್ ಆಗಿರತ್ತ. ನಿಮ್ಮ ಪರ್ಸ್ನಲಿ ಏನೇನು ಅಂದ್ರೆ ನಿಮ್ಮ ಕಬ್ಬಿಗೆ ಏನೇನು ಆಗಬೇಕು, ಏನೇನು ರೋಗ ಬಿದ್ದಾವಂತ ಒಬ್ಬೊಬ್ಬರಾಗಿ ಕೇಳಿ ನಮಗೂ ನೀವು ಸಹಕಾರ ಮಾಡಿದ್ರೆ ನಿಮಗೆ ಇನ್ಫಾರ್ಮೇಷನ್ನ ಇನ್ನಷ್ಟು ಹುಡುಕಾಡಿ ಕೊಡಾಕ ನಮಗೆ ಈಸಿ ಆಗ್ತೈತೆ ರೀ. ಸೊ ಅವ್ರು ಪರ್ಸು ಸರ್ದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಭಾಳ ಸರ್ದು ಯೂಟ್ಯೂಬ್ ಚಾನೆಲ್ ಐತೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮಗೆ ಏನು ಗ್ರೂಪ್ ಒಳಗೆ ನಾಲೆಜ್ ಬರ್ತೈತಲ್ಲ ಅದನ್ನ ನೀವು ಶೇರ್ ಮಾಡ್ಬೋದು. ಈಗ ಒಬ್ರು ರೈತರಿಗೆ ನಾವು ಹೇಳಿದ ಔಷಧ ಚಲೋ ಆಗಿತ್ತಂದ್ರೆ ನೀವು ಗ್ರೂಪ್ನಾಗ ಒಂದು ಮೆಸೇಜ್ ಹಾಕ್ಬಿಟ್ರಿ ಅಂದ್ರೆ ಸೊ ಎಲ್ಲರೂ ಏನಾಗ್ತೈತೆ, ಹೌದಪ್ಪ ಇದನ್ನ ಅನುಸರಿಸ ತರುವತ್ತು ಗೊತ್ತಾಗ್ಬಿಡ್ತೈತೆ ರೀ. ಈಗ ನೀವು ಮೆಸೇಜ್ ಹಾಕ್ಲಿಲ್ಲ, ನೀವು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ, ಬರೀ ಕೇಳ್ಕೊಂಡ್ಬಿಟ್ರಿ ಅಂದ್ರೆ ಹೆಂಗೆ ಆಗ್ತೈತಿ ರೀ? ಆ ಸರ್ಗಳಿಗೆ ಎಲ್ಲೋ ಒಂದು ಮನಸ್ಸಿನಾಗ ಉಳಿತೈತಿ, ಹೌದಪ್ಪ ನಾವು ಇಟ್ಟೆಲ್ಲ ರೈತರಿಗೆ ಹೇಳತ್ತೀವಿ, ಒಬ್ಬರು ರೈತ ನಮ್ಮನ್ನ ಅಪ್ರಿಸಿಯೇಟ್ ಮಾಡೋರು ಇಲ್ಲ, ನಾವು ಹೇಳಿದ ಮಾಹಿತಿ ತಪ್ಪೈತದ, ತಪ್ಪಿದ್ರೆ ತಪ್ಪ್ರಿ ಅಂತ ಹೇಳ್ರಿ, ಖರೆ ಇದ್ರೆ ಖರೆ ಅಂತ ಹೇಳ್ರಿ. ಸೊ ಇಷ್ಟು ಹೇಳಕ್ಕೆ ನಿಮ್ಗೆ ಇದನ್ನಾಗಲ್ರಿ. ಸೊ ಇನ್ನಷ್ಟು ಗ್ರೂಪ್ ಈಗ 667 ಮೆಂಬರ್ಸ್ ಏನೋ ಆಗ್ಯಾರ್ರಿ ಟೋಟಲಿ. ಸೊ ನಮ್ಮ ಗ್ರೂಪ್ ಇನ್ನು 2000, 3000, 1000, 1000 ದಾಟಲ್ರಿ. ಈ ಮಂತ್ ಎಂಡ್ ಒಳಗೆ 1000 ತನಕ ಮೆಂಬರ್ನ ಆ್ಯಡ್ ಮಾಡಿಬಿಡ್ರಿ. ನಿಮ್ಗೆ ಏನು ಟಿಪ್ಸ್ ಬೇಕು ಏನಿಲ್ಲ 265 ಆಗಿ ಅಂತೂ ನಾ ಕೊಡ್ತೇನೆ. ಇಲ್ಲ ನಂಗೆ ಏನು ಗೊತ್ತಿಲ್ಲ ನಾನು ಎಲ್ಲರಿಗೆ ಕೇಳಿಕೊಡ್ತೀನಿ. ಸೊ ಈ ಚಾರ್ಟ್ ನನ್ನ ಕಡೆ ಐತಿ. ಈ ಚಾರ್ಟ್ನ ಒಂದು ಡಿಜಿಟಲೈಸ್ ಅಂದ್ರೆ PDF ರೂಪದಾಗ ಒಂದು ಟೈಪ್ ಮಾಡಿ ಅದು ಪರ್ಟಿಕ್ಯುಲರ್ ಇಮೇಜ್ ಹಾಕಿ ಯಾವ ಗ್ರೋತು, ಯಾವ ಗ್ರೋತ್ನಾಗ ಏನು ಯೂಸ್ ಮಾಡಬೇಕು ಏನು ಎಲ್ಲ ಹೇಳ್ತೇನೆ ರೀ. ಮತ್ತು ಇದ್ರೊಳಗೆ ನನ್ನ ಬೆಂಬಲಕ್ಕಂದ್ರೆ ನನಗೆ ಫುಲ್ ಸಪೋರ್ಟ್ ಆಗಿ ನಿಂತಿದ್ದು ನಮ್ಮ ಫಾದರ್ ರೀ. ಸೊ ನಾವು ಫಸ್ಟ್ ಆಫ್ ಆಲ್ ನಮ್ಮ ಫಾದರ್ಗೆ thanks ಹೇಳ್ತೀನಿ. ಯಾಕಂದ್ರೆ ಎಲ್ಲೋ ಒಂದು ನಾನು ಜಾಬ್ ಮಾಡೇನಿ ರೀ, ಜಾಬ್ ಇಲ್ಲತ್ತಿಲ್ಲ. ಬಟ್ ಅವ್ರು ನನಗೆ ರೆಕಮೆಂಡ್ ಯಾಕೆ ಮಾಡ್ಲಾಗಿರಂದ್ರೆ ಅಗ್ರಿಕಲ್ಚರ್ ಒಳಗೆ ಇನ್ಕಮ್ ಇಲ್ಲ ಅದಿಲ್ಲ. ಬಟ್ ಅವ್ರು ಈಗ ನನಗೆ ಅಗ್ರಿಕಲ್ಚರ್ ಫುಲ್ ಸಪೋರ್ಟ್ ಮಾಡತ್ತಾರೆ ರೀ. ಇದೇನು ನಿಮಗೆ ನಾಲೆಜ್ ಕೊಡತ್ತೇನಲ್ಲ, ಈ ನಾಲೆಜ್ ನಮ್ಮ ತಂದೆಯದ್ದು ಬಂದದ. ನಿಮಗೆ ಹೇಳ್ತೀನಿ ನಾ, ನಂಬ್ತೀರಿಲ್ಲ ಗೊತ್ತಿಲ್ಲ. ಕಾಲೇಜ್ಗೆ ಇದ್ದೀನಿ ನಾ ಬೆಳಗಾವ್ಕ, ಅಲ್ಲಿದ್ದು ಬಿಟ್ಟು ಬಂದೀನಿ. ಆಮೇಲೆ ನಮ್ಮ ಫಾದರ್ ಕೂಡ ಹೊಲ್ದಾಗ ಸಣ್ಣ ಪುಟ್ಟ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ನನಗೆ ಪಾಟ್ ಕಟ್ತಾರಲ್ಲ, ಮಡಿ ಕಟ್ಟೋದು, ಪಾಟ್ ಕಟ್ಟೋದು, ಸನ್ಕಿ ಹಿಡ್ಯಾಕೆ ಬರೋಲಾಗ್ತೈತೆ ರೀ. 3 ವರ್ಷ ನಮ್ಮ ಪಪ್ಪ ನಂಗೆ ಬ್ಯಾಕ್ಸ್ ಬೋನಾಗಿ ಸಪೋರ್ಟ್ ನಿಂತು ಎಲ್ಲ ಕಲಿಸ್ಕೊಟ್ಟು ಇವತ್ತು ಒಂದು ನಾ ನಮ್ಮ ಫಾದರ್ ಕುಡಿದು ಅಂತ ತಿಳ್ಕೊರಿ, ಒಂದು ದಿವ್ಸನಾಗ 2 ಎಕರೆ ಪಾಟು ಕಟ್ತೀವಿ ನಾವು, 1 ಎಕರೆ 2 ಎಕರೆ ಕಟ್ತೀವಿ. ನಮ್ಮ ಕೆಲಸ ಏನಾದ್ರಲ್ಲ ನಾವು ಫಾದರ್ ಕೂಡಿ ಮಾಡ್ತೀವಿ. ನಂಗೆ ಸಪೋರ್ಟಾಗಿ ನಮ್ಮ ಫಾದರ್ ನಿಂತಾರು, ನಮ್ಮ ಫಾದರ್ ಸಪೋರ್ಟಾಗಿ ನಾನು ನಿಂತೇನಿ. ಸೊ ಎಲ್ಲರ ಮನ್ಯಾಗೂ ಫಾದರ್ಗಳಿಗೆ ಒಂದು ಮಾತು ಹೇಳ್ತೀನಿ ರೀ, ನಿಮ್ಮ ಹುಡುಗರ ಅಗ್ರಿಕಲ್ಚರ್ ಫೀಲ್ಡ್ದಾಗ ಬರೋರು ಇದ್ದಂದ್ರೆ ಮೋಸ್ಟ್ welcome. ಯುವ ರೈತರು ಬೇಕ್ರಿ. ಯಾಕಂದ್ರೆ ನಮ್ಮ ಅಗ್ರಿಕಲ್ಚರ್ ಏನು ಅಗ್ರಿಕಲ್ಚರ್ ಇದೇನು ಪೀಳಿಗೆ ಐತ್ರಲ್ಲ, ಇದು ಇಲ್ಲಿಗೆ ಮುಗಿಲಾತೈತೆ ಆಲ್ಮೋಸ್ಟ್. ತಿಳಿದವ್ರು ಅಷ್ಟೇ ಅಗ್ರಿಕಲ್ಚರ್ ಬರ್ಲತ್ತಾರ. ಸೊ ನಿಮ್ಮ ಹುಡುಗರಿಗೆ ಜಾಬ್ ಅದಿದ ರೆಕಮೆಂಡ್ ಮಾಡ್ಕಿಂತ ಮೊದ್ಲು ನಿಮ್ದೊಂದು 2-3 ಎಕರೆ ಹೊಲ ಐತಂದ್ರೆ ಅಗ್ರಿಕಲ್ಚರ್ ರೆಕಮೆಂಡ್ ಮಾಡಿರಿ. ಸೊ ಅಗ್ರಿಕಲ್ಚರ್ ಒಳಗೂ ತಿಳ್ಕೊಂಡು ಪ್ರಾಫಿಟ್ನ ಮಾಡ್ಕೋಬೋದು. ಪ್ರಾಫಿಟ್ ಅನ್ನೋಕ್ಕಿಂತನೂ ಸಮಾಧಾನ ಭಾಳ ಐತ್ರಿ. ಯಾಕಂದ್ರೆ ಕಾರ್ಪೊರೇಟ್ ವರ್ಲ್ಡ್ ನೋಡ್ರಿ, ನಿಮ್ಗೆ ಒಂದು ಸಲ ಗೊತ್ತಾಗ್ತೈತಿ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಸೊ ಈ ಥರೊಳಗೆ 265 ಕಬ್ಬನ ಎಕ್ಸ್ಪ್ಲೇನ್ ಮಾಡೇನಿ ರೀ. ಸೊ ನೀವು ಕುಳೆ ಕಬ್ಬಿಗೂ ಸೇಮ್ ಮಾಡ್ಬೋದು ರೀ. ಇದ್ರೊಳಗೆ ಏನು ರೀ, ಸಿಂಗಲ್ ಸೂಪರ್ ಫಾಸ್ಫೇಟು, DAP, ಆಮೇಲೆ ಜಿಂಕ್ ಸಲ್ಫೇಟು. ಇದೊಂದು ಏನು ನೀವು ಕಬ್ಬ ಹಚ್ಚೋ ಮುಂದೆ ಒಗದಿರಲ್ಲ, ಇದನ್ನ ಕ್ಯಾನ್ಸಲ್ ಮಾಡ್ಕೊರಿ. ಬಾಕಿದೆಲ್ಲ ಸೇಮ್ ಮಾಡ್ಕೊಂಡ್ರು ಆರಾಮ್ ನಿಮ್ದು. ಲಾಗನೆ 82 ಹೋಗಿತ್ತಂದ್ರೆ ನಂದು ಕೊಡುವ 61 ಟನ್ ಆಗೈತೆ ರೀ. 61 ಟನ್ 2 ಕ್ವಿಂಟಲ್ ಆಗೈತೆ ರೀ. ಸೊ ನೀವು ಈ ರೇಂಜಿಗೆ ತೆಗಿಬೋದು ರೀ. ಏನು ನಾ ಒಬ್ಬ ಶಾನೆ ಅದೀನ ಇಲ್ಲ, ನನ್ಕಿಂತ 100 ಟನ್ 120 ಟನ್ ತೆಗಿಯೋರು ಅದಾರ ರೀ. ಅದಕ್ಕೆ ಮತ್ತು ಹಾಂ ಇನ್ನೊಂದು ಪಾಯಿಂಟ್ ಡಿಸ್ಕಷನ್ ಮಾಡ್ತೀನಿ, ಮರ್ತು ಬಿಟ್ಟೇನಿ ರೀ. ಸಾಲಿನ ಅಂತರ ಕೇಳತ್ತೀರಿ. 3 ಫೂಟ 3.5 ಫೂಟ ಬಿಡಾಕೆ ಹೋಗ್ಬೇಡ್ರಿ, ಶಕ್ಯತೂ ಬಿಡಬೇಡ್ರಿ. 4 ಫುಟ್ನ ಬಿಡ್ರಿ. 4 ಫುಟ್ ಹಿಡ್ದ ನೀವು 5 ಫುಟ್ ಬಿಡ್ರಿ. 7 ಫುಟ್ ತನಕ ಬಿಟ್ಟ ನೀವು ನೆಲ ನಾಶ ಮಾಡ್ಕೋತೀರಿ. ಅದ್ರೊಳಗೆ ಐತ್ರಿ ಖರೆ, ಹಿಂಗೆ ಭಾಳ ಗುದ್ದಾಟ ಐತಿ, ಎಲ್ಲ ಖರ್ಚು ಗಿಡ ಐತಿ. ಮತ್ತು ಹೊಂಟ್ಲಿಲ್ಲ ಅಂದ್ರೆ ಅದ್ರ ರೈತರಿಗೆ ಟೆನ್ಷನ್ ಆಗ್ತೈತಿ. ಸೊ 4ರಿಂದ ನೀವು 5 ಫುಟ್ ಒಳಗೆ ಬಿಟ್ಕೋರಿ. 4ರಿಂದ 5 ಫುಟ್ ಯಾಕಂದ್ರೆ ನೀವು 3 ಫುಟ 3.5 ಫುಟ್ ಬಿಟ್ರಿ ಅಂದ್ರೆ ಈ ಕಬ್ಬಿನ ಬೇರ ಈ ಕಬ್ಬಿನ ಬೇರ ನೆಲದಾಗ ಬಂದ ಜಾಯಿಂಟ್ ಆಗಿಬಿಡ್ತೈತೆ ರೀ. ಜಾಯಿಂಟ್ ಆಯ್ತಂದ್ರೆ ಎರಡೂ ನಡುವು ಅಲ್ಲಿ ಕಟ್ ಆಯ್ತಂದ್ರೆ ನಿಮ್ಮ ಕಬ್ಬು ಬೆಳೆಯಂಗಿಲ್ಲ, ಕಬ್ಬು ಸಣ್ಣ ಹಿಡಿತೈತಿ, ಮೊಟ್ಟೆ ಆಗಂಗಿಲ್ಲ, ಅವರೇಜ್ ಬರಂಗಿಲ್ಲ. ಮಿನಿಮಮ್ ಒಂದು ಎಕರೆಗೆ ನೀವು 83 ಟನ್ ತೆಗಿಬೇಕಾದ್ರೆ ನಾ ತೆಗ್ದಾಗ್ರಿ ನಮ್ಮದು ಕಬ್ಬ 2 ಕಿಲೋ 800 ಗ್ರಾಮ್ ಇತ್ತು ರೀ ಒಂದು ಕಬ್ಬ. ಒಂದು ಕಬ್ಬ ಒಂದು ಬೇರೆ ಬೇರೆ ಕಡೆ ಒಂದೊಂದು ಕಡೆ ಲಾಸ್ಟ್ ನಮ್ದು 3 ಕಿಲೋ 200 ಗ್ರಾಮ್ ತಗೊಂಡು ಒಂದೊಂದು ಕಬ್ಬು ಹೋಗ್ಯಾವ್ರಿ. ಸೊ ಇಷ್ಟಾಗಿ 83 ಟನ್ 6 ಕ್ವಿಂಟಲ್, 82 ಟನ್ 6 ಕ್ವಿಂಟಲ್ ಏನು ಸಮಥಿಂಗ್ ಹೋಗೈತ್ರಿ. ಅದು ರೆಕಾರ್ಡ್ ಐತ್ರಿ ನನ್ನ ಕಡೆ. ಹಾಂ, 82 ಟನ್ 6 ಕ್ವಿಂಟಲ್ ಹೋಗೈತ್ರಿ. ಸೊ ಇಲ್ಲಿ ತನಕನೂ ನೀವು ರೈತರು ತರ್ಬೋದು ರೀ. ಆದಷ್ಟು ನಿಮ್ಗೆ ಏನ್ರಿ ಗೊತ್ತಾಗಲಿಲ್ಲ ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿರಿ. ಕೊಂಬಿ ಕಿಟ್ನ ಯೂಸ್ ಮಾಡ್ಕೊರಿ, ಕೊಂಬಿ ಕಿಟ್ ಬೆಸ್ಟ್ ಐತ್ರಿ ರಿಸಲ್ಟ.
ಆತ್ರಿ, ಆಲ್ಮೋಸ್ಟ್ ಏನು ಮರ್ತಿಲ್ಲ ಅನಿಸ್ತೇನೆ. ಏನ್ರಿ ಮರ್ತಿದ್ರೆ ನೀವು ಸಜೆಷನ್ ಹಾಕ್ರಿ, ಕಮೆಂಟ್ ಬಾಕ್ಸ್ ಮಾಡಿರಿ, ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋನ ಆದಷ್ಟು ರೈತರಿಗೆ ಶೇರ್ ಮಾಡಿರಿ, ದೋನ್ಶೆ 65 ಕಬ್ಬಿದ್ದವ್ರಿಗೆ. ಮತ್ತು ಗ್ರೂಪ್ನ ಜಾಯ್ನ್ ಆಗ್ರಿ, ಸರ್ಗಳು ಇನ್ಫಾರ್ಮೇಷನ್ ಕೊಡತ್ತಾರೆ, ಯೂಸ್ ಮಾಡ್ಕೊರಿ. ಹಂಗೆ ನಂದು ಪ್ರತಾಪ್ ವ್ಲಾಗ್ಸ್ 5 ಅಂತೇಳಿ ಇನ್ಸ್ಟಾಗ್ರಾಮ್ ಐತ್ರಿ, Pratap Waghmode ಅಂತೇಳಿ ಫೇಸ್ಬುಕ್ ಐತಿ, ಎರಡೂ ಕಡೆ ಫಾಲೋ ಮಾಡ್ಕೊರಿ. ಸೊ ಇನ್ನಷ್ಟು ಇನ್ಫಾರ್ಮೇಷನ್ಗಳ ಜೊತೆ ನಿಮ್ಮ ಮುಂದೆ ಬರ್ತೇನೆ ರೀ. ಅಲ್ಲಿ ತನಕ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋ ನೋಡ್ರಿ. ಇಷ್ಟ ಆದ್ರೆ ಒಂದು ಕಮೆಂಟ್ ಹಾಕಿ ಹೇಳ್ರಿ, ಹೌದಪ್ಪ ಸರ್, ಸರ್ ಇಲ್ರಿ, ಹೌದಪ್ಪ ನಾ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಿ, ಏನೋ ಹೆಲ್ಪ್ ಆಗಿತ್ತು ಅಂತ ಹೇಳ್ರಿ. ಸೊ ಇಷ್ಟೆಲ್ಲ ಮಾಡಿ ಬಳಕ ಸೊ ಸಿಗುಂಡು ಇನ್ನು ಮುಂದಿನ ವಿಡಿಯೋ ಒಳಗೆ. ನಾನು ಎಕ್ಸೈಟೆಡ್ ಅದೇನಿ, ಯಾಕಂದ್ರೆ ನಮ್ಮ ರೈತರಿಗೆ ನಾ ಏನು ಮಾಡತ್ತೀನಿ ನಮ್ಮ ರೈತರಿಗೆ ತಿಳ್ಸಕ್ಕೆ ನಾ ಎಕ್ಸೈಟೆಡ್ ಎನಿ ಟೈಮ್ ಅದೇನಿ. ನಿಮ್ದು ಹೊಲ್ದಾಗ ಏನ್ರ ಇತ್ತಂದ್ರೆ ಹೇಳ್ರಿ, ನಾ ಬಂದು ಆದ್ರೆ ವಿಸಿಟ್ ಕೊಟ್ಟು ನಿಮಗೆ ಪರ್ಸ್ನಲಿ ನಾ ಇನ್ಫಾರ್ಮೇಷನ್ ಕೊಡ್ತೀನಿ. ಎನಿ ಟೈಮ್ ಕಾಲ್ ಮಾಡಿರಿ. ಸೊ ಸಿಗುನ್ರಿ ಮುಂದಿನ ವಿಡಿಯೋ ಒಳಗೆ. ಈ ಮತ್ತೊಂದು ಹೇಳ್ತೀನಿ ರೀ, ಈ ಬುಕ್ ಒಳಗೆ ನನ್ನ ಕಡೆ 86032, ಮಂಡ್ಯ 517 ಇವೆರಡು ಕಬ್ಬದ ಇದ್ರೊಳಗೆ ಚಾರ್ಟ್ ಐತ್ರಿ. ಬೇಕಾದವ್ರು ನಂಗೆ ಕಮೆಂಟ್ ಹಾಕ್ರಿ, ನೆಕ್ಸ್ಟ್ ವಿಡಿಯೋ ಆ ಥರ ಮಾಡ್ತೀನಿ. ಇಲ್ಲ ನಿಮ್ಗೆ ನಾ ಯಾವಾಗ ಚಾರ್ಟ್ ಪ್ರಿಪೇರ್ ಮಾಡ್ತೀನಿ ನಿಮ್ಗೆ ಚಾರ್ಟ್ನ ಕಳಿಸ್ಕೊಡ್ತೇನೆ ರೀ. ಸೊ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತೇನೆ ರೀ. ಸಿಗುನು ನೆಕ್ಸ್ಟ್ ವಿಡಿಯೋ ಒಳಗೆ. ನಿಮ್ಮ ನಮ್ಮ ಭೇಟಿ ಹಿಂಗೆ ಇರಲಿ ರೀ. ನಮಗೂ ಸಪೋರ್ಟ್ ಮಾಡಿರಿ, ನಿಮಗೂ ನಾವು ಸಪೋರ್ಟ್ ಮಾಡ್ತೀವಿ. ಸೊ ಸಿಗುನು ನೆಕ್ಸ್ಟ್ ವಿಡಿಯೋಗ. ನಮಸ್ಕಾರ ಎಲ್ಲ ರೈತರಿಗೆ, ಜೈ ಹಿಂದ್.